ಸಾಮಾನ್ಯ ಯುವಕನ್ನ ಎದುರಿಸಲಿಕ್ಕೆ ತಿಂಗಳಾನುಗಟ್ಟಲೆ ಬೀಡ್ಬಿಟ್ಟು ಇಡೀ ಸಂಘ ಸರ್ಕಾರದ ಎಲ್ಲ ಸವಲತ್ತುಗಳನ್ನು ತಂದು ತುಂಬಿ ಇಲ್ಲಿ ಇದ್ದ ಒಂದು ಚುನಾವಣೆ ಮಾಡಿದೆ ಅಂತಂದ್ರೆ ನಿಖಿಲ್ kumaraswamy ಕಡೆಗಣಿಸುವಂಥ ವ್ಯಕ್ತಿ ಅಲ್ಲ, ಕಡೆಗಣಿಸುವಂಥ ಅಭ್ಯರ್ಥಿ ಅಲ್ಲ ಅಂತೇಳಿ ಇಡೀ ಸರ್ಕಾರ ತಿಂಗಳಾನುಗಟ್ಟಲೆ ಸಾಥ್ ಕೊಡ್ತು. kumaraswamy ಅವ್ರನ್ನ ಕರಿಯ ಅಂದಿದ್ದನ್ನ ಅರಗಿಸ್ಕೋಬಹುದು, ಆದರೆ ನಾನು ನನ್ನ ಜನಾಂಗದ ಎಲ್ಲರಿಂದನೂ ಒಂದೊಂದು ಪೈಸೆಯನ್ನು ಕಲೆಕ್ಟ್ ಮಾಡಿ ದೇವೇಗೌಡರ ಕುಟುಂಬನ ಖರೀದಿಸಿನಿ ಅಂತನ್ನುವಂಥ ಉದ್ದಟತನದ ಮಾತು, ಅಹಂಕಾರದ ಮಾತುಗಳು ಸಿಕ್ಕಾಬಟ್ಟೆ ಕೆರಳಿಸಿ ಅದು ಒಂದು ರೀತಿ ಕ್ರೋಢೀಕರಣ ಆಗಲಿಕ್ಕೆ ಅದು ತುಂಬ ಪೂರಕವಾದ ಅಂಶ. ಅದು ಜಮೀರ್ ಅಹಮದ್ನ ಮಾತು. ರಾಜಕಾರಣದಲ್ಲಿ ನನ್ನ ಇಷ್ಟು ವರ್ಷಗಳ ಅನುಭವದಲ್ಲಿ ಒಬ್ಬ ವ್ಯಕ್ತಿಯ ಪಾಸಿಟಿವ್ನೆಸ್ಗಿಂತ ನೆಗೆಟಿವ್ನೆಸ್ಸು ರಾಜಕಾರಣದಲ್ಲಿ ತುಂಬ ಕೆಲಸ ಮಾಡುತ್ತೆ.
ವ್ಯಕ್ತಿ ದೊಡ್ಡದಾಗಿ ಬೆಳೆದಿದ್ದಾರೆ, ಹತ್ತು ಚುನಾವಣೆಗಳನ್ನ ಎದುರಿಸಿದ್ದಾರೆ, ಮಂತ್ರಿಯಾಗಿದ್ದರು.
ಹ್ಞೂ ವ್ಯಕ್ತಿ ಬೆಳೆದಿದ್ದಾರೆ, ಅವರ ಅಸೆಟ್ಸ್ ಬೆಳೆದಿದೆ, ಅವರ ಸಮಸ್ಯೆಗಳು ಬೆಳ್ಕೊಂಡಿದ್ದಾವೆ, ವ್ಯಕ್ತಿತ್ವ ಬೆಳೆಸ್ಕೊಳ್ಳಿ. ಯೋಗೇಶ್ವರ ಎಲೆಕ್ಷನ್ ನೀವು ಹೇಳಂಗೆ ನಾಯಕರುಗಳು, ಇಡೀ ರಾಜ್ಯದ ನಾಯಕರುಗಳು, ಇಡೀ ಸರ್ಕಾರ ಬಂದು ನಿಂತ್ಕೊಂಡು ಎಲೆಕ್ಷನ್ ಮಾಡ್ತು. ಆದರೆ ಜೆ ಡಿ ಎಸ್ನಲ್ಲಿ ಮಂಡ್ಯದ ಕಾರ್ಯಕರ್ತರು, ಮಂಡ್ಯ ಅಂದಲ್ಲ, ಸುಮಾರು ಇವತ್ತು ನಿಖಿಲ್ kumaraswamy ಅವ್ರ ಗೆಲುವು ಮಂಡ್ಯ ಜಿಲ್ಲೆಯವರಿಂದಲೇ ಅಂತ ಕಡಾಖಂಡಿತವಾಗ್ಲೂ ಹೇಳ್ತೀನಿ.
ಅಲ್ಲ. ಆತ್ಮೀಯ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರ. ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ karunaadu T V digital media. ನಾಳೆ ಮತ ಎಣಿಕೆ ತಮಗೆಲ್ಲರಿಗೂ ಗೊತ್ತಿರುವಂತೆ ಸಂಪೂರ್ಣವಾಗೆಲ್ಲ ಹೇಳಲು ನಾನು ಹೋಗಲ್ಲ, ತುಂಬ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾತಾಡ್ತಾ ಹೋಗ್ತೀನಿ. ಇವತ್ತು ಸಮಯದ ಅಭಾವನೂ ಇರೋದ್ರಿಂದ ಹದಿಮೂರನೇ ತಾರೀಕು ನಡೆದಂತಹ ಚನ್ನಪಟ್ಟಣ ಉಪಚುನಾವಣೆ ಇಪ್ಪತ್ತ್ಮೂರರಂದು ಅಂದರೆ ನಾಳೆ ಶನಿವಾರ ಚುನಾವಣೆ ಫಲಿತಾಂಶ ಘೋಷಣೆ ಆಗಲಿದೆ. ಈ ನಡುವೆ ಬಹಳಷ್ಟು ಚರ್ಚೆ ಹಾಕಿ ಆಗಿರುವಂಥದ್ದು ಯಾರು ಗೆಲ್ತಾರೆ ಅನ್ನುವಂಥದ್ದು. ಸೊ ಕಳೆದ ಹದಿಮೂರರ ಚುನಾವಣೆಯ ಮುನ್ನ ನಿಖಿಲ್ kumaraswamy ಅವರಿಗೆ ಯಾಕೆ ಮತವನ್ನು ಹಾಕಬೇಕು, cpyogeshwar ಅವರಿಗೆ ಯಾಕೆ ಮತವನ್ನು ಹಾಕಬಾರ್ದು, ನಿಖಿಲ್ kumaraswamy ಯಾಕೆ ಗೆಲ್ತಾರೆ ಅನ್ನುವಂಥ ಮಾತನ್ನು ನಮ್ಮ ಗರಕಹಳ್ಳಿ ಕೃಷ್ಣೇಗೌಡರು, ಪ್ರಗತಿಪರ ರೈತರಾದಂತಹ ಗರಕಹಳ್ಳಿ ಕೃಷ್ಣೇಗೌಡರು ಮಾತನಾಡಿದರು. ಸೊ ಚುನಾವಣೆ ಮುಗಿದಿದೆ, ಫಲಿತಾಂಶ ಬಾಕಿ ಇದೆ. ಈ ನಡುವೆಯೂ ಸಹ ಅದೇ ಗರಕಹಳ್ಳಿ ಕೃಷ್ಣೇಗೌಡರು ನಮ್ಮ ಜೊತೆ ನಿಖಿಲ್ ಗೆದ್ದೇ ಗೆಲ್ತಾರೆ, ಯಾಕೆ ಗೆಲ್ತಾರೆ ಅನ್ನೋದನ್ನು ಹಂಚ್ಕೊಳ್ಳೋಕೆ ಬಂದಿದ್ದಾರೆ. ನಮಸ್ಕಾರ.
ನಮಸ್ತೆ ನಮಸ್ತೆ ನಮಸ್ತೆ.
ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ ನೋಡ್ರೆ. ಚನ್ನಪಟ್ಟಣದಲ್ಲಿ ಒಂದು ಇತಿಹಾಸ ಸೃಷ್ಟಿಯಾಗಿದೆ ಈ ಉಪಚುನಾವಣೆ. ನಾನು ಕಳೆದ ಬಾರಿ ನಿಮ್ಮ ಜೊತೆ ಹಲವಾರು ವಿಚಾರಗಳನ್ನ ಹಂಚಿಕೊಂಡಂಥ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಇದ್ರಿ ನೀವು ಅವತ್ತು. ನಿಖಿಲ್ kumaraswamy ಯಾಕೆ ಗೆಲ್ತಾರೆ, ಯಾಕೆ ಅವ್ರಿಗೆ ಮತ ಹಾಕಬೇಕು, ಅವ್ರ ತಂದೆಯ ಕೊಡುಗೆ ಏನು, ಅವ್ರ ತಾತನ ಕೊಡುಗೆ ಏನು, ಚನ್ನಪಟ್ಟಣ ಮತ್ತು ದೇವೇಗೌಡರ ಕುಟುಂಬದ ಸಂಬಂಧ ಎಷ್ಟು ವರ್ಷದಿಂದ, ಇಗ್ಗಲೂರು ಬ್ಯಾರೇಜ್ ಏನು ಎಷ್ಟು ಶ್ರಮ ಇತ್ತು, ವರದೇಗೌಡರದ್ದು ಏನಿತ್ತು ಅನ್ನೋದೆಲ್ಲವನ್ನ ವಿಚಾರವನ್ನು ತಾವು ಬಿಚ್ಚಿಟ್ಟಿದ್ರಿ. ಸೊ ಇಂದು ಚುನಾವಣೆ ಮುಗಿದಿರೋದ್ರಿಂದ, ಫಲಿತಾಂಶಕ್ಕೆ ಕೆಲವೇ ಗಂಟೆಗಳು ಇರೋದ್ರಿಂದ ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ತಾರಾ ಅಂತ?
ಖಂಡಿತ ಆವತ್ತು ಹೇಳಿದ್ದು ನಾನು ಮಾತು ಇದೇ ಮಾತು, ಗೆಲ್ಲಬೇಕು, ಗೆಲ್ತಾರೆ, ಗೆಲ್ಲಿಸ್ತೀವಿ ಅಂತಲೇ ಹೇಳಿದ್ದೆ.
ಯಾವ ರೀತಿಯಲ್ಲಿ ಗೆಲ್ತಾರೆ? ಹೆಚ್ಚು ಯಾವ ರೀ ಮತಗಳು ಎಲ್ಲಿ ಕ್ರೋಢೀಕೃತವಾಗಿವೆ ಅವರಿಗೆ?
ಒಂದು ವಿಚಾರ, ನಾನು ವ್ಯಕ್ತಿಗಿಂತ ವ್ಯಕ್ತಿತ್ವವನ್ನು ಇಷ್ಟಪಡಬೇಕು ಅಂತಂತ ಹೇಳೋದ್ರಲ್ಲಿ ನಾನು ಒಬ್ಬ. ನಿಖಿಲ್ ಕುಮಾರಸ್ವಾಮಿ ಅವರ ವ್ಯಕ್ತಿತ್ವ ಅವರ ವಯಸ್ಸಿಗೆ ಮೀರಿದ್ದಂಥ ಪ್ರಬುದ್ಧತೆ, ಆ ನಗುಮುಖ, ಮತ್ತು ಒಂದು ಸಂಸಾರಕ್ಕೆ ಕಟ್ ಕಟ್ಟುಬಂಧವಾಗಿ ನಿಂತಿರುವಂಥ ಒಂದು ಬಂಧನ, ಬದ್ಧತೆ ಇರುವಂಥ, ಸಂಸಾರಕ್ಕೆ ಬದ್ಧತೆ ಇರುವಂಥ ಒಂದು ಹಿನ್ನೆಲೆ, ಈ ಎಲ್ಲವೂ ಜೊತೆಗೆ ಆ ವಯಸ್ಸಿಗೆ ಮೀರಿದ ಪ್ರಬುದ್ಧತೆ, ಆ ದೇವೇಗೌಡರ ಒಂದು ಹಿನ್ನೆಲೆಯಿಂದ ಬಂದಿದ್ದು, ಕುಮಾರಸ್ವಾಮಿಯವರ ಶ್ರಮವಹಿಸಿ ಶ್ರಮ ಶ್ರಮಿಕ ರಾಜಕಾರಣದ ಹಿನ್ನೆಲೆಯಿಂದ ಬಂದಿದ್ದು, ಮತ್ತೆ ಎರಡು ಸೋಲುಗಳು ಆ ಮನುಷ್ಯನ ಪರಿಪಕ್ವ ರಾಜಕಾರಣಿಯನ್ನಾಗಿ ರೂಪಿಸಿದ್ದಾವೆ. ಅದನ್ನು ಇಡೀ ಒಂದು ಯುವ ಜನಾಂಗ ಮತ್ತು ಪ್ರಬುದ್ಧ ಮನಸ್ಸುಳ್ಳ ನಮ್ಮ ಚನ್ನಪಟ್ಟಣ ತಾಲೂಕಿನ ಜನತೆ ಸ್ವೀಕೃ ಸ್ವೀಕಾರ ಮಾಡಿದ್ದಾರೆ. ಇಂಥ ಒಬ್ಬ ವ್ಯಕ್ತಿ ನಮ್ಮ ಪ್ರತಿನಿಧಿಯಾಗಿ ವಿಧಾನಸೌಧದಲ್ಲಿ ಇರಬೇಕು ಅನ್ನೋದನ್ನ ಸ್ವೀಕಾರ ಮಾಡಿ ಈಗ ಆಲ್ರೆಡಿ ಅಕಿ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಗೆಲ್ಲಿಸಿದ್ದಾರೆ.
ಈಗ ಚುನಾವಣಾ ಪೂರ್ವನೇ ಬೇರೆ, ಈಗ ಚುನಾವಣೆ ಮುಗಿದೋಗಿದೆ, ಮತದಾನ ಮುಗಿದೋಗಿದೆ, ಈಗ ಗೆಲುವು ಅಷ್ಟೇ, ಗೆಲುವು ಅಥವಾ ಸೋಲು ಅಂದರೆ ಎಣಿಕೆ ಅಷ್ಟೇ ಬಾಕಿ ಉಳಿದಿರುವಂಥದ್ದು. ಯಾವ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀರಿ ಅವರು ಗೆಲ್ಲಲಿಕ್ಕೆ? ಏನು ಮಾನದಂಡ?
ಒಂದು ಕಳೆದ ಬಾರಿಗಿಂತ ಈ ಬಾರಿ ಹೆಚ್ಚಿನ ಮತದಾನ ಆಗಿರೋದು ಶೇಕಡಾವಾರು, ಮತ್ತೊಂದು ಹೊಸ ಮತದಾರರ ಸೇರ್ಪಡೆ, ಯುವ ಮತದಾರರ ಸೇರ್ಪಡೆ ಹೆಚ್ಚು ಆಗಿರೋದು, ಇನ್ನೊಂದು ಬೆಂಗಳೂರಿನ ಅಂದರೆ ಅನಿವಾಸಿ ಮತದಾರರು, ಚನ್ನಪಟ್ಟಣದ ಅನಿವಾಸಿ ಮತದಾರರು ಹಠಕ್ಕೆ ಬಿದ್ದಂಗೆ, ಹಠಕ್ಕೆ ಬಿದ್ದು ನಾನು ನಿಖಿಲ್ ಕುಮಾರಸ್ವಾಮಿಗೆ ಓಟ್ ಹಾಕ್ಲೇಬೇಕು, ಓಟ್ ಹಾಕಿಸ್ಲೇಬೇಕು, ಗೆಲ್ಲಿಸಲೇಬೇಕು ಅನ್ನುವಂಥ ಹಠಕ್ಕೆ ಬಿದ್ದು ಮತದಾನ ಮಾಡಿರೋದು, ಈ ಎಲ್ಲವೂ ಎಲ್ಲ ಅಂಶಗಳು ನಿಖಿಲ್ ಕುಮಾರಸ್ವಾಮಿ ಅವರ ಗೆಲುವಿಗೆ ಪೂರಕವಾಗಿದ್ದಾವೆ.
ಅನಿವಾಸಿ ಬೆಂಗಳೂರು ಬೆಂಗಳೂರಿಗರು ಮತವನ್ನು ಹಾಕಿಸ್ಬೇಕು, ಮತವನ್ನು ಹಾಕಬೇಕು ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ಲಿಸಬೇಕು ಅಂತ ಕೊನೆಯದಾಗಿ ಹೇಳಿದ್ರಿ ತಾವು. ಯಾವ ಯಾವ್ದು ಯಾವುದಕ್ಕೋಸ್ಕರ ಆ ಹಠ ಬಂತು ಅವರಿಗೆ?
ಯಾತಕ್ಕೆ ಅಂತಂದರೆ ಈಗ ಒಂದು ಈಗ ನಮ್ಮ congress ಅಭ್ಯರ್ಥಿಯ ಹಿನ್ನೆಲೆ, ಅವರ ಆಡಿದ ಆಟಗಳು, ಅವರ ಹೂಡು ಆಡಿದ ಹೂಟುಗಳು, ಇವೆಲ್ಲವನ್ನು ಇಪ್ಪತ್ತೈದು ವರ್ಷದಿಂದ ಸತತವಾಗಿ ನೋಡ್ತಾ ಬಂದ ಜನ. ಅಂದರೆ ಆವತ್ತಿಂದಲೂ ಕೂಡ ಈ ಅಪ್ಪನ ಎಲ್ಲ ನಾಟಕಗಳು, ಎಲ್ಲ ಅವತಾರಗಳನ್ನು ನೋಡಿರುವಂಥ ಜನ ಒಬ್ಬ ಫ್ರೆಶ್ನೆಸ್ ಫ್ರೆಶ್ನೆಸ್ ಇರುವಂಥದ್ದು, ಒಬ್ಬ ನಮ್ಮ ತಾಲೂಕಿಗೆ ಲಾಯಕ್ಕಾದ ನಾಯಕ ಬೇಕು, ಲಾಯಕ್ಕಾದ ಒಬ್ಬ ಪ್ರತಿನಿಧಿ ಬೇಕು, ನನ್ನ ತಾಲೂಕನ್ನು ಪ್ರತಿನಿಧಿಸುವಂಥವನು, ವಿಧಾನಸೌಧದಲ್ಲಿ ಪ್ರತಿನಿಧಿಸುವಂಥವನು ಒಬ್ಬ ಪ್ರಬುದ್ಧ ರಾಜಕಾರಣಿಯಾಗಿರಬೇಕು, ನಮ್ಮ ಸಮಸ್ಯೆಗಳನ್ನ ಎತ್ತಿಡಿಬೇಕು, ಇಡೀ ರಾಜ್ಯದ ಸಮಸ್ಯೆಗಳ ಬಗ್ಗೆ ಗಮನ ಸೆಳೀಬೇಕು, ಸರ್ಕಾರದ ಗಮನ ಸೆಳೀಬೇಕು, ಸರ್ಕಾರಕ್ಕೆ ಒಂದು ಪ್ರಬಲ ವಾಯ್ಸ್ ಹೋಗ್ಬೇಕು ನನ್ನ ತಾಲೂಕಿಂದ ಅಂತ ಇಚ್ಛೆ ಪಟ್ಟು ಅವರೆಲ್ಲ ಬಂದು ಮತ ಹಾಕಿದ್ದಾರೆ.
ಅಲ್ಲ, ನೀವು ಹೇಳಿದ್ದು ಒಂದು ಕಡೆ ಹೌದು ಇರ್ಬೋದು, ಆದರೆ ಸೊ ಬ ಒಂದು ಮಾಹಿತಿನೇ ಬೇರೆ ಹೇಳುತ್ತೆ.
ಹೇಳಿ,
ಜಮೀರ್ ಅಹಮದ್ರವರ ಹೇಳಿಕೆಗೋಸ್ಕರ ಬ ಬೆಂಗಳೂರಿನ
ಅದು ಹೌದು, ಅದು ಹೌದು. ಅಲ್ಲಿ ಏನಾಗಿದೆ, kumaraswamy ಅವ್ರನ್ನ ಕರಿಯ ಅಂದಿದ್ದನ್ನ ಅರಗಿಸ್ಕೋಬೋದು. ಆದರೆ ನಾನು ನನ್ನ ಜನಾಂಗದ ಎಲ್ಲರಿಂದನೂ ಒಂದೊಂದು ಪೈಸೆಯನ್ನು ಕಲೆಕ್ಟ್ ಮಾಡಿ ದೇವೇಗೌಡ ಕುಟುಂಬನ ಖರೀದಿಸಿನಿ ಅಂತನ್ನುವಂಥ ಉದ್ದಟತನದ ಮಾತು, ಅಹಂಕಾರದ ಮಾತುಗಳು ಅವ್ರನ್ನ ಸಿಕ್ಕಾಬಟ್ಟೆ ಕೆರಳಿಸೋದು. ಯಾರನ್ನ? ನಮ್ಮ ಬೆಂಗಳೂರಿನಲ್ಲಿದ್ದಂಥ ಮತದಾರನ, ಚನ್ನಪಟ್ಟಣದ ಮತದಾರ ಸಿಕ್ಕಾಬಟ್ಟೆ ಕೆರಳಿಸಿ ಅದು ಒಂದು ರೀತಿ ಕ್ರೋಢೀಕರಣ ಆಗಲಿಕ್ಕೆ ಅದು ತುಂಬ ಪೂರಕವಾದ ಅಂಶ. ಅದು ಯಾವುದು ನಿಖಿಲ್ ಇದು ಜ ಜಮೀರ್ ಅಹಮದ್ನ ಮಾತು ಹೇಳಿಕೆ ಇದೆಯಲ್ಲ, ಅದು ದೇವೇಗೌಡ ಕುಟುಂಬನ ಕೊಂಡ್ಕೋತೀನಿ ನಾನು ಒಂದೊಂದು ಪೈಸೆ ಭಿಕ್ಷೆ ಎತ್ತಿನ್ನುವಂಥ ಮಾತು ತೀರಾ ಪ್ರೇರೇಪಣೆ ಮಾಡ್ತು.
ಒಂದು ಬೆಂಗಳೂರಿನ ವಾಸಿಗಳು ಹೇಳಿಕೆ
ಆ ಜನದಿಂದ ಪ್ರಕ್ಷುಬ್ಧ ಆದಂಥ ಯುವಜನತೆ, ಬೆಂಗಳೂರಿನ ಜನ, ಏ ಓಟ್ ಹಾಕಿ ಯಾರಪ್ಪ ಊರು ತನಕ ಹೋಗಿ ಓಟ್ ಹಾಕ್ತಾರೆ, ಒಂದು ದಿವಸ ರಜಾ ಸಿಕ್ಕಿದೆ ಏನೋ ಒಂದು ಎಲ್ಲಾದರೂ ಲಾಂಗ್ ಡ್ರೈವ್ ಹೋಗುವ ಅಂತ
ಅಲ್ಲ, ಸಾರ್ವತ್ರಿಕ ಚುನಾವಣೆಯಲ್ಲ ರಾಜ್ಯಾದ್ಯಂತ ರಜೆ ಘೋಷಣೆ ಮಾಡಲಿಕ್ಕೆ
ಸಾಮಾನ್ಯ ಸಾಮಾನ್ಯವಾಗಿ ಹೊರಡ್ತಿದ್ದವರು ಇಲ್ಲ ಹಠಕ್ಕೆ ಹೇಳಿದ್ರು, ಹಠಕ್ಕೆ ಬಿದ್ದು ನಿಖಿಲ್ kumaraswamyಗೆ ಓಟ್ ಹಾಕ್ಲೇಬೇಕು, ಇವ್ರಿಗೆ ಬುದ್ಧಿ ಕಲಿಸಬೇಕು, ನಿಖಿಲ್ ಇಂಥ ದುರಹಂಕಾರಿಗಳಿಗೆ ಅಂತನ್ನುವಂಥ ಒಂದು ಅಂಶದ ಕಾರ್ಯಕ್ರಮ ಎತ್ಕೊಬಂದು ಓಟ್ ಹಾಕಿದ್ದಾರೆ.
ಮುಸ್ಲಿಂ ಸಮುದಾಯದ ಮತವನ್ನು ಕ್ರೋಢೀಕರಿಸಕ್ಕೆ ಹೋಗಿ ಹೇಳಿದಂಥ ಹೇಳಿಕೆ ಎಲ್ಲೋ ಒಂದು ಕಡೆ ನಿಖಿಲ್ kumaraswamyಗೆ ವರವಾಯಿತು ಅಂತ ಹೇಳ್ತೀರಿ.
ಹೌದು ಹೌದು ಹೌದು,
ಅದೇ ರೀತಿಯಲ್ಲಿ ವಕ್ಫ್ ಅನ್ನುವಂಥದ್ದು, ಆ ವಕ್ಫ್ ಭೂತ ಇದೆಯಲ್ಲ, ಆ ವಕ್ಫ್ ಭೂತ ನಿಖಿಲ್ kumaraswamyಗೆ ಏನಾದ್ರು ಪ್ಲಸ್ ಆಗಿದೆಯಾ?
ಅದು ಕೂಡ ಖಂಡಿತ ಖಂಡಿತ. ಯಾಕೆಂದರೆ ಯಾಕೆಂದರೆ ಈಗಾಗಲೇ ಗ್ರಾಮೀಣ ಮಟ್ಟದಲ್ಲಿ ಏನು ನಮ್ಮ ಕೊಡುಗೆಗಳಿದ್ವು, ದೇವಸ್ಥಾನಕ್ಕೆ ಸಂಬಂಧಪಟ್ಟವು, ಮತ್ತು ಯಾರು ಪಾಪ ಕಡಿಮೆ ಜಮೀನುಗಳು ಎಲ್ಲೋ ಗೋಮಾಳ ಈ ಥರದ್ದು ಇದ್ದು ಗೋ ಹತ್ತಾರು ವರ್ಷಗಳಿಂದ ವ್ಯವಸಾಯ ಮಾಡಿಕೊಂಡು ಅವು ನಮ್ಮ ಜಮೀನುಗಳು ಅಂತ ಪಾಪ ಈಗಷ್ಟೇ ಅವರಿಗೆಲ್ಲ ಹಕ್ಕುಪತ್ರಗಳೆಲ್ಲ ಇದಾಗ್ತಿದ್ದಂಥ ಜಮೀನುಗಳು ಕಳ್ಕೊಂಡು ಬರ್ತಾ ಇದ್ದಂಥವು, ಹಕ್ಕುಪತ್ರ ಬರ್ತಾ ಇದ್ದಂಥ ವ್ಯಕ್ತಿಗಳಿಗೆ ಈಗ ದಿಢೀರಂಥ ವಕ್ಭೂತ ಬಂದು ನಾ ಯಾರಿಗೆ ಯಾವಾಗ ಬಂದು ಬ ಇದೊಡೆಯುತ್ತೆ ಅಂತಂತ ಅನ್ನುವಂಥ ಒಂದು ಇದೇ ಗೊತ್ತಾಗ್ತಿಲ್ಲ.
ಹೇಗಾಗಿರ್ಬೋದು?
ಯಾವಾಗ ಬೇಕು ನನ್ನ ಜಮೀನು ಬೇಕಾದ್ರೂ ಅವ್ರು ಹೋಗ್ಬೇಕಂದವ್ರು ಬಂದು ನನಗೆ ವಶಪಡಿಸ್ಕೋಬೋದು, ಇದು ನಂದು ಅಂತ ಹೇಳ್ಬೋದು. ಅದಕ್ಕೆ ಅಪೀಲ್ ಹೋಗುವಂಥ ಸಾಧ್ಯತೆಯೂ ಇಲ್ಲ. ಇವೆಲ್ಲ ಎಲ್ಲೋ ಒಂದು ಕಡೆ ನಮ್ಮ ಗ್ರಾಮೀಣ ಭಾಗದ ಜನರನ್ನ, ಯುವಕರನ್ನ ರೊಚ್ಚಿಗೆಬ್ಬಿಸಿದ್ದಾವೆ. ಅದು ಕಾಂಗ್ರೆಸ್ಗೆ ವಿರುದ್ಧವಾಗಿ ಮತವಾಗಿ ಪರಿವರ್ತನೆ ಆಗಿದೆ.
ಅಂದರೆ ಎಲ್ಲೋ ಒಂದು ಕಡೆ ಸಮುದಾಯ ಇರ್ಬೋದು ಅಥವಾ ಧರ್ಮ ಇರ್ಬೋದು, ಮತ್ತೊಂದು ಇರ್ಬೋದು, ನಿಖಿಲ್ ಪರವಾಗಿ ವಕ್ಫ್ ಅನ್ನುವಂಥ ಭೂತ ಒಬ್ಬ ರೈತನಿಗೆ ಅನ್ಯಾಯ ಆಗ್ತಾ ಇದೆ, ಕಾಂಗ್ರೆಸ್ ಸರ್ಕಾರದಿಂದ ಅನ್ಯಾಯ ಆಗ್ತಾ ಇದೆ, ಕಾಂಗ್ರೆಸ್ ಮತಗಳು ಈ ಕಡೆ ಟರ್ನ್ ಆದ ವಕ್ಫ್ ಅಂತ ಹೇಳ್ತೇನೆ.
ಖಂಡಿತ ಗ್ರಾಮೀಣ ಟರ್ನ್ ಆಗಿದೆ. ಹೌದೌದು, ಖಂಡಿತ ಖಂಡಿತ ಖಂಡಿತ. ನಿಖಿಲ್ kumaraswamyಗೆ ಅದು ತುಂಬ ಒಂದು ವರ್ಕೌಟ್ ಆಯ್ತದು.
ತಾವು ಆರಂಭದಲ್ಲೇ ಹೇಳಿದ್ರಿ, ಈ ಬಾರಿ ಕಳೆದ ಬಾರಿಗಿಂತ ಅದಕ್ಕಿಂತ ಮೊದಲಿಗಿಂತಲೂ ಹೆಚ್ಚು ಮತದಾನ ಆಗಿದೆ, ಎಂಬತ್ತೆಂಟು ಪಾಯಿಂಟ್ ಎಂಬತ್ತೊಂದು ಶೇಕಡವಾರು ಆಗಿದೆ ಅಂತೇಳಿ. ಅದು ಹೇಗೆ ಗ್ರಾಮೀಣ ಭಾಗದಲ್ಲಿ ಅಷ್ಟೊಂದು ಆಗಲಿಕ್ಕೆ ಸಾಧ್ಯ? ಮತ್ತೊಮ್ಮೆ ಮೊದಲೇ ಹೇಳಿದಂಥ ಉತ್ತರನೇ ಬೇರೆ ಇತ್ತು ನಿಮ್ಮದು, ಇಲ್ಲ ಕ್ರೋಢೀಕರಣ ಆಗಿದೆ ಬೆಂಗಳೂರು ನಿವಾಸಿಗಳು ಬಂದಿದ್ದರಿಂದ ಅಂತ.
ಎಲ್ಲ ಅಂಶಗಳು, ಒಂದು ಯುವ ಮತದಾರ ಸೇರ್ಪಡೆ, ಬೆಂಗಳೂರಿನ ಮತದಾರರು ಈ ಜಮೀರ್ ಅಹಮದ್ದು ಮತ್ತು ವಕ್ಫ್ ಕಾರಣಕ್ಕೆ ಕ್ರೋಢೀಕರಣಗೊಂಡಿದ್ದು, ಅವೆಲ್ಲ ಅದು ಸಮುದಾಯ ಒಂದು ಸಮುದಾಯಕ್ಕೆ ಸೀಮಿತ ಆಗಿದ್ದಲ್ಲ, ಎಲ್ಲ ಸಮುದಾಯಗಳ ಜನ, ಗ್ರಾಮೀಣ ಜನರಿಗೂ ಕೂಡ ಅದು ಒಂಥರ ಆಕ್ರೋಶ ಹುಟ್ಟಿಸ್ತದು. ಹಂಗಾಗಿ ನಾನು ಮತದಾನದಲ್ಲಿ ಭಾಗವಹಿಸಲೇಬೇಕು, ನಿಖಿಲ್ಗೆ ಓಟ್ ಹಾಕಲೇಬೇಕು, ಈ ಕಾಂಗ್ರೆಸ್ ಜನವಿರೋಧಿ ಕಾಂಗ್ರೆಸ್ಗೆ ನಾವು ವಿರೋಧವಾಗಿ ಈ ಇಲ್ಲಿ ನಮ್ಮ ಚನ್ನಪಟ್ಟಣದಲ್ಲಿ ನಮ್ಗೆ ಗೆಲ್ಲಿಸ್ಕೋಬೇಕು ಅನ್ನುವಂಥ ಒಂದು ಪ್ರಬಲವಾದ ಆಕಾಂಕ್ಷೆಯಿಂದ ಎಲ್ಲರೂ ಒಗ್ಗೂಡಿ ಗ್ರಾಮೀಣ ಭಾಗದಲ್ಲಿ ಗ್ರಾಮ ಪಂಚಾಯಿತಿ ಎಲೆಕ್ಷನ್ ಕೂಡ ಮಾಡಲಿಲ್ಲ, ಆ ಮಟ್ಟದಲ್ಲಿ ಮಾಡಿದ್ರು. ಅದಲ್ಲದೆ ನಮ್ಮ ಪಕ್ಷದ ಕಾರ್ಯಕರ್ತರುಗಳು ಒಂದು ರೀತಿ ಸೇನಾನಿಗಳ ಥರ ಅವರಿಗೆ ಬೇಕಾಗಿದ್ದಂಥ ಶಸ್ತ್ರಾಸ್ತ್ರಗಳೇನು ಒಂದು ಅವ್ರಿಗೆ ಬೇಕಿತ್ತು, ಮದ್ದು ಗುಂಡುಗಳು ಅವೆಲ್ಲ ಸಮರ್ಪಕವಾಗಿ ಸಿಕ್ಕಿದ್ರಿಂದ ಈ ಇದನ್ನು ಈ ಒಂದು ಚುನಾವಣೆನ ಯುದ್ಧದೋಪಾದಿಯಲ್ಲಿ ಎದುರಿಸಿದ್ರು. ಎಲ್ಲೂ ಒಂದು ಕೊಂಕು ಮಾತಿಲ್ಲ, ಒಂದು ಅಡ್ಡ ಮಾತಿಲ್ಲ, ಒಂದು ಭಿನ್ನಮತ ಇಲ್ಲ. ಆ ರೀತಿಯಲ್ಲಿ ಈ ಚುನಾವಣೆಯನ್ನು ಮಾಡಿರೋದು ನನಗೆ ನನ್ನ ನಲವತ್ತೈದು ವರ್ಷಗಳ ಇತಿಹಾಸದಲ್ಲಿ ಇದು ಒಂದು ನಭೂತೋ ನ ಭವಿಷ್ಯತಿ. ಈ ರೀತಿಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಒಗ್ಗೂಡಿ ಕೆಲಸ ಮಾಡಿದ್ದು ನಾನು ನೋಡೇ ಇದ್ದಿಲ್ಲ. ಈ ಇದು ಆ ಚುನಾವಣೆ ಹೇಳಿದ ನಭೂತೋ ನ ಭವಿಷ್ಯತಿ.
ಅಂದ್ರೆ ಎಲ್ಲೋ ಒಂದು ಕಡೆ ಕಾರ್ಯಕರ್ತರೆಲ್ಲ ಆರಾಮಾಗಿ ಮೊದಲಿಂದ ಚುನಾವಣೆ ಮಾಡ್ಕೊಂಡು ಬಂದಿದ್ದಾರೆ.
ಮಾಡ್ಕೊಂಡು
ಆದರೆ ಜೆ ಡಿ ಎಸ್ ವರಿಷ್ಠ ಅನ್ನಿಸ್ಕೊಂಡಂಥವ್ರು ಮೈ ಕೊಡುವ ಎದ್ದಿರಲಿಲ್ಲ ಆಗಲ್ಲ, ಬಟ್ ಈ ಸಾರಿ ಮೈ ಕೊಡುವ ಎದ್ದಿದ್ದಾರೆ.
ಎದ್ದಿರ್ಲಿಲ್ಲ ಎದ್ದಿರ್ಲಿಲ್ಲ ಈ ಮಟ್ಟದ ಸಹಕಾರ ಎಲ್ಲೋ ಒಂದ್ ಕಡೆ ಸೋತ್ ಬಿಡೋರು ಕೊನೆ ಹಂತದಲ್ಲಿ. ಏ ಹೋಗಪ್ಪ ಎಷ್ಟು ಮಾಡಿದ್ರು ಇಷ್ಟೇನು. ಈ ಸರಿ ಅದಕ್ಕೆ ಅವಕಾಶ ಆಗ್ಲಿಲ್ಲ.
ಎಲ್ಲ ಶಸ್ತ್ರಾಸ್ತ್ರ ಮದ್ದುಗುಂಡೆಗಳನ್ನು ಇನ್ ಟೈಮ್ಗೆ ಇನ್ ಟೈಮ್ಗಿಂತ ಬಿಫೋರ್ ಮುಂಚೆ ಮುಂಚೆನೇ ಸಿಕ್ಬಿಡ್ತು ನಮಗೆಲ್ಲ ಬಳಸ್ಕೊಂಡು
ಎಲ್ಲ ಮದ್ದು ಸಿಕ್ಕದು ಸಿಕ್ಕುದು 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 ಅವನ್ನೆಲ್ಲ ಸಮರ್ಪಕವಾಗಿ ಬಳಸ್ಕೊಂಡು ಚೆನ್ನಾಗಿ ನಾವು ಲಗಾತ್ ಕೊಟ್ಟಿದ್ದೀವಿ, ಲಡತ್ ಕೊಟ್ಟಿದ್ದೀವಿ, ಜೊತೆಗೆ ಯುದ್ಧ ಮಾಡಿದ್ದೀವಿ.
ನಾವು. ಹಾಗಂತ ಈ ಬಾರಿ ಚುನಾವಣೆ ಉಪಚುನಾವಣೆ ಇದೆಯಲ್ಲ, ನಾವು ಜೆ ಡಿ ಎಸ್ ನಿಮ್ಮ ಒಬ್ಬ ಜೆ ಡಿ ಎಸ್ ಪಕ್ಷದ ಮುಖಂಡರಾಗೋ ಅಥವಾ ರೈತರಾಗೋ ಕರ್ಕೊಂಡು ಬಂದಿರೋದು ಒಂದು ಕಡೆ ಆದರೆ, ಕಾಂಗ್ರೆಸ್ನ ಅಲ್ಗೊಳೆಯುವಂಥದ್ದಲ್ಲ. ನಿಮ್ಮಷ್ಟೇ ಬಹುತೇಕ ಚುನಾವಣೆಯನ್ನು ಇಡೀ ಸರ್ಕಾರನೇ ಬಂದು ನಿಂತು ಮಾಡಿದೆ. ಬಹುತೇಕ ಸಚಿವರು, ಹಾಲಿ ಮಾಜಿ ಸಂಸದರು, ಶಾಸಕರು, ಮುಖ್ಯಮಂತ್ರಿ ಆದಿಯಾಗಿ ಬಂದಿಲ್ಲಿ ಕೆಲಸ ಮಾಡಿದ್ದಾರೆ.
ಬಹುಶಃ ನನ್ನ ಬಹುಶಃ ನನ್ನ ಬಹುಶಃ ನನ್ನ ಅನುಭವದಲ್ಲಿ ಯಾವ ಸರ್ಕಾರವು ಒಂದು ಆಡಳಿತ ಪಕ್ಷ ಒಂದು ಉಪಚುನಾವಣೆಯನ್ನ ತನಗೆ ಬೇಕಾದ ಬಹುಮತಕ್ಕಿಂತ ಅಧಿಕ ಮತ ಇದ್ರೂ ಕೂಡ, ಬಹುಮತ ಇದ್ರೂ ಕೂಡ ಇದನ್ನು ನಗಣ್ಯ, ಇದು ಸರ್ಕಾರಕ್ಕೆ ಅನಿವಾರ್ಯ ಆದಂಥ ಚುನಾವಣೆ ಏನಾಗಿರ್ಲಿಲ್ಲ, ಮರುಚುನಾವಣೆ ಏನಾಗಿರ್ಲಿಲ್ಲ.
ಒಂದು ಉಪಚುನಾವಣೆಗೆ
ಆದರೂ ಕೂಡ ಒಂದು ಇಡೀ ಸರ್ಕಾರ ತಿಂಗಳಾನುಗಟ್ಲೆಯಲ್ಲಿ ಬೀಡ್ಬಿಟ್ಟು ಸಾಮಾನ್ಯ ಯುವಕನ್ನ ಎದುರಿಸಲಿಕ್ಕೆ ತಿಂಗಳಾನುಗಟ್ಲೆ ಬೀಡ್ಬಿಟ್ಟು ಇಡೀ ಸಂ ಸರ್ಕಾರದ ಎಲ್ಲ ಸವಲತ್ತುಗಳನ್ನು ತಂದು ತುಂಬಿ ಇಲ್ಲಿ ಇದ್ದ ಒಂದು ಚುನಾವಣೆ ಮಾಡಿದೆ ಅಂತಂದರೆ, ನಾನು ಅದಕ್ಕೆ ನಾನು ನಿಖಿಲ್ ಕುಮಾರಸ್ವಾಮಿ ಅವರ ವ್ಯಕ್ತಿತ್ವನ ಯಾಕೆ ಇಷ್ಟಪಡ್ತೀನಿ ಅಂದರೆ, ಆ ಥರದ ಒಂದು ಸಾಮರ್ಥ್ಯ ಇದೆ ಅಂತ ಅವರು ಅನ್ಕೊಂಡ್ಬಿಟ್ಟಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಕಡೆಗಣಿಸುವಂಥ ವ್ಯಕ್ತಿ ಅಲ್ಲ, ಕಡೆಗಣಿಸುವಂಥ ಅಭ್ಯರ್ಥಿ ಅಲ್ಲ ಅಂತೇಳಿ ಇಡೀ ಸರ್ಕಾರ ತಿಂಗಳಾನುಗಟ್ಟಲೆ ಸಾಥ್ ಕೊಡ್ತು. ಏನು ಕೊಟ್ಟರು ಅದನ್ನ ಏನು ಅದನ್ನೆಲ್ಲ ಎದುರಿಸಿ ನಮ್ಮ ಪಕ್ಷದ ಕಾರ್ಯಕರ್ತರು ಇಂಥ ಒಬ್ಬ ಯುವಕನ್ನ ಅಲ್ಲಿ ನಿಲ್ಲಿಸಬೇಕು, ಅಲ್ಲಿ ಪ್ರತಿಷ್ಠಾಪಿಸಬೇಕು ಅಂತ ಅನ್ನೋ ಉದ್ದೇಶ ಇಟ್ಕೊಂಡು ತುಂಬ ಚೆನ್ನಾಗಿ ಕೆಲಸ ಮಾಡಿದೆ. ಸರ್ಕಾರಕ್ಕೆ ಬೇರೆ ಏನು ಕೆಲಸವೇ ಇಲ್ಲದೆ ಹೋಯ್ತು ಮೂರು ತಿಂಗಳಿಂದ.
ಚುನಾವಣೆ ಪೂರ್ವದಲ್ಲೂ ನಾನು ನೀವು ಮಾತಾಡೋಂಥ ಸಂದರ್ಭದಲ್ಲೂ ಈ ಮಾತನ್ನು ಹೇಳಿದೆ, ಮತ್ತೊಮ್ಮೆ ನಿಮಗೆ ಪ್ರಸ್ತಾಪ ಮಾಡ್ತೀನಿ. ಸಿ ಪಿ ಯೋಗೇಶ್ವರ್ ಅವ್ರನ್ನ ನಾವು ಇಗ್ಗಲೂರು ಬ್ಯಾರೇಜ್ ಕಟ್ಟಿದ್ದು ಒಂದು ಕಡೆ, ದೇವೇಗೌಡರು ಕಟ್ಟಿದ್ದು ಅನ್ನುವಂಥದ್ದು ಒಂದು ಕಡೆ ಕಟ್ಟ ಹಾಗೆ ಇತ್ತು. ಅದಾದ ನಂತರ ನೀರಾವರಿ ಇಡೀ ರಾಜ್ಯಕ್ಕೆ ನಾವು ಹೋಲಿಸ್ಕೊಂಡಂಥ ಈ ಇದರಲ್ಲಿ ಅವ್ರನ್ನ ಈ ನೀರಾವರಿ ರೈತರಿಗೆ ತಲುಪಿಸಿದಂಥ ಯೋಜನೆಗಳು ಏನಾದರೂ ಇರಲಿ, ತಲುಪಿಸಿದಂಥ ಸಂದರ್ಭದಲ್ಲಿ ವಿರೋಧ ಪಕ್ಷಗಳು ಒಪ್ಕೊಂಡಂಥದ್ದು ಇತ್ತು. ಸೊ ಈ ನೀರಾವರಿ ಯೋಜನೆ ಸಿ ಪಿ ಯೋಗೇಶ್ವರ್ಗೆ ಈ ಹತ್ತನೇ ಚುನಾವಣೆಯಲ್ಲಿ ಕೈ ಹಿಡಿಯೋದಿಲ್ಲ ಅಂತ ನೀವು ವಾದ ಮಾಡ್ತಾ ಇದ್ದೀರಿ, ಹೇಗೆ?
ಇವತ್ತಿಗೂ ಕೂಡ ನಾವು ಆ ಯೋಜನೆ ಮಾಡಲೇಬೇಕು ಅಂತ ಮೊದಲನೇ ಬಾರಿ ತೊಂಬತ್ತೊಂಬತ್ತರಲ್ಲಿ ಮಾಡಿದಾಗ ನಮ್ಗೆ ಇದ್ಯಾವುದು ಆ್ಯಂಬಿಷನ್ ಇರಲಿಲ್ಲ. ಅದು ಪ್ರಾಜೆಕ್ಟ್ ಇದೆ, ಒಂದು ಸರ್ಕಾರ ಪ್ರಾಜೆಕ್ಟ್ ಮಾಡ್ತಿದೆ ಅಂತ, ಯಾವ ಸರ್ಕಾರ ಬಂದರೂ ಮಾಡುತ್ತೀನೋ ಅಂತ ಇದರಲ್ಲಿದ್ವಿ. ಎರಡು ಸಾವಿರದ ನಾಲ್ಕರಲ್ಲಿ ಗೆಲ್ಸಿದ್ವಿ, ಎರಡು ಸಾವಿರದ ಎಂಟರಲ್ಲಿ ಗೆದ್ದರು.
ಅವ್ರು ಕೆಲಸ ಮಾಡಬೇಕಿತ್ತು, ಮಾಡಿದ್ದಾರೆ. ಅದಕ್ಕೆ ನಾವು ಪ್ರತಿಫಲನೂ ಕೊಟ್ಟಿದ್ದೀವಿ, ಐದು ಬಾರಿ ಗೆಲ್ಸಿದ್ದೀವಿ, ಅದಕ್ಕೆ ಸಾಕು. ಆಮೇಲೆ ಅವರ ಎಲ್ಲ ಎಲ್ಲ ನಮ್ಮ ಜನಗಳಿಂದ ಆರಿಸಿ ಹೋಗಿ ಅವ್ರು ಆಡಿರೋ ಆಟಗಳಿದ್ದಾವಲ್ಲ, ಎಲ್ಲೂ ಯಾವತ್ತೂ ಚನ್ನಪಟ್ಟಣದ ಅಭಿವೃದ್ಧಿ ಬಗ್ಗೆ ನಾನು ನೀರಾವರಿ ಮಾಡಿದ್ದೀನಿ ಅಂತ ಬಿಟ್ಟರೆ ಎಲ್ಲೂ ಚನ್ನಪಟ್ಟಣ ಸಮಸ್ಯೆಗಳ ಬಗ್ಗೆ ಚರ್ಚೆನೇ ಮಾಡಲಿಲ್ಲ. ವಿಧಾನಸೌಧಕ್ಕೆ ಹೋಗಿ ಭಾಗವಹಿಸಲಿಲ್ಲ ಯಾವ ಚರ್ಚೆಯಲ್ಲೂ. ಆ ಒಬ್ಬ ಸಂಸದೀಯ ಪಟುವಾಗಿ ರೂಪುಕೊಳ್ಳೇ ಇಲ್ಲ ಅವರು. ಏನೋ ಒಂದು ಅವರದೇ ಒಂದು ಚರಿಸ್ಮಾ ಬೆಳೆಸ್ಕೊಂಡು ಅವರ ಒಂದು ಇದನ್ನ ಸ್ವಹಿತಾಸಕ್ತಿ ಸ್ವಹಿತಾಸಕ್ತಿ ಮತ್ತೆ ಸ ಇದು ಅದಷ್ಟೇ ಮುಖ್ಯ ಆಗಿದ್ದು.
ನಾನೇ ಸರಿ, ನಂದೇ ಸರಿ.
ಅದು ನನ್ನಷ್ಟು ನಾನೇ, ನಾನು ನಾನು ಅಷ್ಟೇ. ಅಷ್ಟು ಬಿಟ್ಟರೆ ಅವ್ರಿಗೆ ಸಾರ್ವಜನಿಕವಾಗಿ ಹಾಂ
ಈ ಮಾತನ್ನ ಎಲ್ಲ ನಾವು ಒಂದ್ಸರಿ ಕೇಳಿದ್ವಿ, ಕಾವೇರಿ ಹೋರಾಟಕ್ಕೆ ಸಂಬಂಧಪಟ್ಟಂತೆ ನೀವು ಭಾಗವಹಿಸಲಿಲ್ಲ ಅಂತೇಳಿ ಮಾಧ್ಯಮದವ್ರು ಕೇಳಿದಾಗ, ಹೋರಾಟದಲ್ಲೇ ಭಾಗವಹಿಸ್ಬೇಕಾ, ನಾನು ನಾನು ಏನು ಮಾಡಬೇಕು ಅದನ್ನ ಮಾಡ್ತಾ ಇದ್ದೀನಿ, ಹೋರಾಟ ಹೇಗೆ ಕೊಡ್ತಾ ಇದ್ದೀನಿ ಅನ್ನುವಂಥ ಮಾತನ್ನು ಹೇಳಿದ್ರು. ಬಟ್ ಅದೆಲ್ಲ ಕಾಣಿಸ್ಲಿಲ್ಲ.
ಕೆಲವೆಲ್ಲ ಉದ್ದಟತನ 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 ಬೆಳೆದು ಬಿಡ್ತು ಅವ್ರಿಗೆ, ಅಹಂ ಬೆಳೀತು. ಜೊತೆಗೆ ನಾನು ಮಾಡಿದ್ದೀನಿ, ನಾನು ಮಾಡಿದ್ದು ಏನು ಅದಕ್ಕೆ ಕಂಪೇರ್ ಮಾಡುವಂಥದ್ದೇ ಇಲ್ಲ. ಹೌದು, ಗರ್ಕಳಿ ಏತ ನೀರಾವರಿ ಇದೆಯಲ್ಲ, ಅದು ಅದು ಚಾಲನೆಗೆ ಬರೋ ತನಕ ಎಲ್ಲರಿಗೂ ಆ ಲಿಫ್ಟ್ ಇರಿಗೇಷನ್ ಬಗ್ಗೆ ಒಂದು ದೊಡ್ಡ ಅನುಮಾನ ಇತ್ತು. ಯಾವಾಗ ಗರ್ಕಳಿ ಲಿಫ್ಟ್ ಇರಿಗೇಷನ್ ಸಕ್ಸಸ್ ಆಯಿತು ಅಂತ ಗೊತ್ತಾಯಿತು, ಆಮೇಲೆ ಆ ಥರದನ್ನ ಮತ್ತೆ ಇಲ್ಲ ನಮ್ಮವರೇ ಸಾಕಷ್ಟು ಜನ ಅದನ್ನು ಈಗಳ್ದಿದ್ರು, ಏ ಇದಾಗುತ್ತಾ ಇದಾಗುತ್ತಾ ಅಂತೇಳಿ. ಅದನ್ನು ಮೆಟ್ಟಿ ಆ ಗರ್ಕಳಿ ಲಿಫ್ಟ್ ಇರಿಗೇಷನ್ ಯಶಸ್ವಿ ಆದಾಗ ಅದನ್ನ ಒಂದು ಮಾದರಿ ಮಾಡಿಕೊಂಡು ಸಾಕಷ್ಟು ದೊಡ್ಡ ಪ್ರಮಾಣದ ಲಿಫ್ಟ್ ಇರಿಗೇಷನ್ಗಳು ನಡೆದು.
ಅಂದರೆ ಯೋಗೇಶ್ವರರ ನೀರಾವರಿನ ಖಂಡಿತವಾಗ್ಲೂ ಎಲ್ಲರೂ ಒಪ್ಕೊಂಡಾಗ ನೀವು ಒಪ್ಕೋತೀರಿ.
ಅಂತ ಹೇಳಿ ನಾನು ಹೇಳಿದ್ನಲ್ಲ, ಅವ್ರದ್ದು ಪಾಲಿದೆ, ನಾನೇ ಎಲ್ಲ ಮಾಡಿದ್ದು, ನನ್ನಿಂದನೇ ನನ್ನಿಂದನೇ ಎಲ್ಲ ಅನ್ನೋದು ನಾನು ಒಪ್ಪಲ್ಲ ಅಷ್ಟೇ.
ಇಲ್ಲ, ಬಹುತೇಕ ಯೋಗೇಶ್ವರ ಹೌದು, ಯೋಗೇಶ್ವರ ಅವರ ವೈಯಕ್ತಿಕ ಅಥವಾ ಈ ನೀವು ಹೇಳ್ದಂಗೆ ಸಂಸದೀಯ ಪಟ್ಟು ಏನೇ ಇರಲಿ, ಈ ನೀರಾವರಿ ವಿಚಾರಕ್ಕೆ ಬಂದಾಗ ನಾವು ಇಡೀ ರಾಜ್ಯವನ್ನು ಪ್ರತಿ ತಾಲೂಕನ್ನು ಗಮನಿಸಿದಾಗ ಮದ್ದೂರು ನೀರಾವರಿ ಇರುವಂಥ ಮದ್ದೂರು ಮಂಡ್ಯವನ್ನು ಗಮನಿಸಿದಂಥ ಸಂದರ್ಭದಲ್ಲಿ, ಅಲ್ಲಿ ನೀರಿಲ್ಲದೆ ಹೋದಂಥ ಸಂದರ್ಭದಲ್ಲಿ ನಾವೆಲ್ಲ ನಳನಳಿಸ್ತಾ ಇದ್ದೋ.
ಮೂಲಭೂತ ಹೌದು,
ಹಾಗಾಗಿ ಅವತ್ತಿನ ಎಲ್ಲ ಕಾಲಘಟ್ಟವನ್ನು ನಾವು ಗಮನಿಸಿದಾಗ ಈ ನೀರಾವರಿ ಅನ್ನೋದನ್ನು ಖಂಡಿತವಾಗ್ಲೂ ಅವ್ರ ಕೈ ಹಿಡಬೇಕಾಗಿದ್ದು. ದುರಾದೃಷ್ಟ ಏನಂದರೆ ಬಹುತೇಕ ಅವರು ನೀರಾವರಿ ಮಾಡಿದ ಮೇಲೆ ಒಂದು ಉಪಚುನಾವಣೆ ಹೊರತುಪಡಿಸಿದ್ರೆ ಗೆಲ್ಲೇ ಇಲ್ಲ ಅವರು.
ಇಲ್ಲ, ಗೆಲ್ಲಿಲ್ಲ.
ಯಾಕೆ ಅಂತ ಅದು ಒಂದು ರೀತಿ ಯಕ್ಷ ಪ್ರಶ್ನೆ.
ಅದೇ ಸ್ವಹಿತಾಸಕ್ತಿ ಮತ್ತೆ ಸ್ವ ಸ್ವಯಂಕೃತ ಅಪರಾಧಗಳು ಸ್ವಯಂಕೃತ ಅಪರಾಧಗಳು ಅದನ್ನು ಒತ್ತಿ ಹೇಳ್ಬೇಕಾಗ್ತದೆ.
ಅಲ್ಲ, ಅವ್ರು ಹೇಳ್ತಾರೆ
ಸ್ವಯಂ ಸ್ವಹಿತಾಸಕ್ತಿ ಮತ್ತು ಸ್ವಯಂಕೃತ ಅಪರಾಧಗಳು ಅವ್ರನ್ನ ಗೆಲುವು ಕಡೆಗೆ ತಗೊಂಡೋಗ್ಲಿಲ್ಲ.
ಇಲ್ಲ ಅಂದರೆ ಖಂಡಿತವಾಗ್ಲೂ ಅವ್ರು ಏನಾರ ಎಲ್ಲರ ಜೊತೆ ಬೆರ್ತಿದ್ದಿದ್ರೆ, ಎಲ್ಲರೂ ನಮ್ಮವರು ಅಂದ್ಕೊಂಡಿದ್ದಿದ್ರೆ
ಬರ್ತಿದ್ರೆ ಈ ಅನುಭವವನ್ನ ಈ ಅನುಭವವನ್ನು ವಿಸ್ತರಿಸ್ಕೊಂಡಿದ್ರೆ ವಿಸ್ತರಿಸ್ಕೊಂಡಿದ್ರೆ ಒಳ್ಳೆ ನಾಯಕನಾಗಿ ಬೆಳಿಬೋದಿತ್ತು. ಆದರೆ ದುರದೃಷ್ಟ ಅವರ ಅವ್ರು ಅದು ನನಗೆ ಗೊತ್ತಿಲ್ಲ. ನಾನು ಇಷ್ಟು ನನಗೆ ಕಂಡಂಗೆ ಆ ಸ್ವಹಿತಾಸಕ್ತಿ ಮತ್ತು ಸ್ವಯಂ ಸ್ವಯಂಕೃತ ಅಪರಾಧಗಳು ಅವ್ರನ್ನ ನಾಯಕನಾಗಿ ಬೆಳೆಯಕ್ಕೆ ಬಿಡಲಿಲ್ಲ, ಚುನಾವಣೆಯಲ್ಲಿ ಗೆಲ್ಲಿಸಿಕೊಳ್ಳಿಲ್ಲ. ಬಹುಶಃ ಈ ಎಲೆಕ್ಷನ್ನು ಅವ್ರಿಗೆ ಪೂರ್ತಿ ವಿರಮಿಸ ವಿರಾಮ ಕೊಡುತ್ತೆ ಅಂತ ಅನ್ಕೊಂಡಿದ್ದೀನಿ ನಾನು.
ಇಡೀ ರಾಜಕೀಯ ವಿರಾಮ ಕೊಡುತ್ತೆ ಅಂತ ಹೇಳ್ತೀರಿ.
ರಾಜಕಾರಣಕ್ಕೆ ಬಹುಶಃ ಬಹುಶಃ ನನ್ನ ಪ್ರಕಾರ.
ರಘುನಂದನ್ ರಾಮಣ್ಣ ಅವರು ಟಿಕೆಟ್ ಆಕಾಂಕ್ಷಿಯಾಗಿದ್ದರು, ಕೊನೆಗಳಿನಲ್ಲಿ ಅವರು ಮುನ್ಸ್ಕೋತಾರೆ.
ಹೌದು
ಅದಾದಮೇಲೆ ಸಿ ಪಿ ಯೋಗೇಶ್ವರ್ ಅವರೇ ಪ್ರಪ್ರಥಮ ದಿನ ಕಾಂಗ್ರೆಸ್ ಸೇರ್ಪಡೆಯಾಗಿ ಚನ್ನಪಟ್ಟಣ ಕಾಂಗ್ರೆಸ್ ಆಫೀಸಿಗೆ ಬಂದಂಥ ಸಂದರ್ಭದಲ್ಲಿ ಮುಕ್ತವಾಗಿ ಹೇಳ್ಕೊತಾರೆ, ರಘುನಂದನ್ ರಾಮಣ್ಣರವ್ರಿಗೆ ಕರೆ ಮಾಡಿ ನೀವು ಬರಕ್ಕೆ ಹೇಳಿ ಅಂತ ಡಿ ಕೆ ಶಿವಕುಮಾರ್ ಅವರೇ ಹೇಳಿದರು, ನಾನು ಕರೆದಿದ್ದೀನಿ ಅಂತಾರೆ.
ಹೌದು ಹ್ಮ್ ಹ್ಮ್
ಬಟ್ ಅವತ್ತು ಬಂದಿರಲ್ಲ. ಅಂದರೆ ಕಾಂಗ್ರೆಸ್ ಪಕ್ಷವೂ ಸಹ ಇದುವರೆಗೂ ಎಲ್ಲೋ ಒಂದು ಕಡೆ ನನಗೆ ನಿಮ್ಮ ಜೆ ಡಿ ಎಸ್ ಮೇಲೂ ನನಗೆ ಒಂಥರ ಯಾಕೋ ಅಭಿಮಾನ ಕ ತುಂಬಾ ಕಡಿಮೆ ಕಾಂಗ್ರೆಸ್ಸು ಮತ್ತು ಅಂದರೆ ಪಕ್ಷ ಪಕ್ಷದಲ್ಲಿ ಅಭಿ ಅಭ್ಯರ್ಥಿ ಆಗಲ್ಲ.
ಹೇಳಿ ಹೇಳಿ.
ಒಬ್ಬ ಅಭ್ಯರ್ಥಿಯನ್ನು ಸ್ಥಳೀಯವಾಗಿ ಕಾಂಗ್ರೆಸ್ ಇರ್ಬೋದು, jds ಇರ್ಬೋದು, ನಾನು ಇದ್ದೀನಿ, ಈ ಅಭ್ಯರ್ಥಿ ಯಾರು ಅಭ್ಯರ್ಥಿ ಇಲ್ಲ ಅಂದರೆ kumaraswamy ಕುಟುಂಬನೇ ಬೇಡ, ಇಲ್ಲಿ ಕಾಂಗ್ರೆಸ್ನಲ್ಲಿ ಡಿ ಕೆ ಶಿವಕುಮಾರ್ ಕುಟುಂಬನೇ ಬೇಡ, ಸೊ ನಾವು ಒಬ್ಬ ಸ್ಥಳೀಯ ಅಭ್ಯರ್ಥಿ ಅನ್ನೋದನ್ನು ಯಾಕೆ ಎರಡು ಪಕ್ಷಗಳು, ಒಂದು ರಾಷ್ಟ್ರೀಯ ಒಂದು ಪ್ರಾದೇಶಿಕ ಪಕ್ಷ ಇನ್ನೂ ತಯಾರು ಮಾಡೋಕ್ಕಾಗಲಿಲ್ಲ?
ಹೌದು ಹೌದು. ಇದು ಏನಾಗಿದೆ ಅಂತಂದರೆ, ದೇವೇಗೌಡರ ಫ್ಯಾಮಿಲಿ ಅಂತಂದರೆ ಎಲ್ರಿಗೂ ಒಂದು ಕೈ ತೋರಿಸ್ಲಿಕ್ಕೆ ಒಂದು ಇದು ಒಂದು ಗುರುತಾಗ್ಬಿಟ್ಟಿದೆ. ದೇವೇಗೌಡರ ಫ್ಯಾಮಿಲಿಯ ತ್ಯಾಗ, ಅವರ ಒಂದು ಸಾರ್ವಜನಿಕ ಜೀವನದ ಪರಿಶುದ್ಧ ಜೀವನಗಳಿದಾವಲ್ಲ, ಅದನ್ನು ಯಾರೂ ಅಳವಡಿಸ್ಕೊಳಕ್ಕಾಗಲ್ಲ. ನೀವು ಹೇಳ್ತಿರೋದು ನಾನು ಅಕ್ಸೆಪ್ಟ್ ಮಾಡ್ಕೊಂತ. ಈಗ ಲಾ ಈ ಎರಡು ಸಾವಿರದ ಹದಿನೆಂಟರ ಎಲೆಕ್ಷನ್ಲಿ ಶರತ್ ಶರತ್ ಚಂದ್ರ ಅವರು ಡಿ ಕೆ ಶಿವಕುಮಾರ್ ಬಾವ ಅವರು ಅಭ್ಯರ್ಥಿ ಅಂತ ಬಿಂಬಿಸಿದ್ರು ಎಲೆಕ್ಷನ್ವರೆಗೆ.
ಚಂದ್ರ ಡಿ ಕೆ ಶಿವಕುಮಾರ್ ಭಾವ
ಈ ಎಲೆಕ್ಷನ್ಲಿ ರಘುನಂದನ್ ರಾಮಣ್ಣ ಅವರು ಅದಕ್ಕಿಂತ ಮೊದಲು ನಾನೇ ಅಭ್ಯರ್ಥಿ ಅಂತ ಸುಮಾರು ಮೂರು ತಿಂಗಳಿಂದ ನಮ್ಮ ಡಿ ಸಿ ಎಂ ಅವರು ಹೇಳ್ತಾನೆ ಬಂದರು, ನಾನೇ ಅಭ್ಯರ್ಥಿ ನಾನೇ ಅಭ್ಯರ್ಥಿ ಅಂತ.
ಶಿವಕುಮಾರ್ ಅವರು ಹೇಳ್ತಾರೆ ಬಂದು
ಎರಡು ತಿಂಗಳಿಂದ ಹೇಳ್ತಾ ಬಂದರು ಕೂಡ ರಘುನಂದನ್ ರಾಮಣ್ಣ ಅವರು ಎಲ್ಲೋ ಒಂದು ಕಡೆ ಹಿನ್ನೆಲೆಯಲ್ಲಿ ಅವರೇ ಅಂತ ಅಂದ್ಬಿಟ್ಟು ಪ್ರತಿ ಎಲ್ರಿಗೂ ಒಂದು ಪರಿಜ್ಞಾನಕ್ಕೆ ಬಂದಿತ್ತು. ಈಗ ನಾನು ಹೇಳೋದು ಪ್ರಶ್ನೆ, ನಮ್ಮ ಪಕ್ಷದ್ದು ಇರಲಿ, ನಮ್ದೇನು ಪಾಪ ಒಂದು ಸಣ್ಣ ಒಂದು ಪ್ರಾದೇಶಿಕ ಪಕ್ಷ, ಹಿಂಗೆ ಎರಡು ರಾಷ್ಟ್ರೀಯ ಪಕ್ಷಗಳ ಒಡೆತದ ನಡುವೆಯೂ ಬದುಕು ಬಂದಿದ್ದೀವಿ ಬದುಕು ಬಂದಿದ್ದೀವಿ ಬದುಕು ಬಂದಿದ್ದೀವಿ ಅಲ್ಲ ಬದುಕು ಬಂದಿದ್ದೀವಿ ಅಲ್ಲ ಅದೇ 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 ಹೇಳ್ತೀನಿ, ಬದುಕು ಬಂದಿದ್ದ ಎರಡು ರಾಷ್ಟ್ರೀಯ ಪಕ್ಷಗಳು ಒಂದು ಸಣ್ಣ ಕಪ್ಪು ಚುಕ್ಕಿ ಏನಾದ್ರು ದೇವೇಗೌಡರು ಅಥವಾ kumaraswamy ಅವ್ರ ಮೇಲೆ ಇದ್ದಿದ್ರೆ ಎರಡು ರಾಷ್ಟ್ರೀಯ ಪಕ್ಷಗಳು ಅಪ್ಪಚ್ಚಿ ಮಾಡ್ಬಿಡುವ ನಮ್ಮ.
ಏ ನೀವು ಹಾಗೆ ಹೇಳೋ ಹಾಗಿಲ್ಲ. ಇವತ್ತು ನೀವು ನೀವು ಇಷ್ಟೋ ಗಂಟ ಮಾತಾಡೋ ಚುನಾವಣೆ ಸಂದರ್ಭ ಚುನಾವಣೆ ಸಂದರ್ಭದಲ್ಲಿ ನಾವೆಲ್ರಿಗೂ ಲತ್ ಲಡಾತ್ ಕೊಟ್ಟಿದ್ದೀವಿ ಅಂತ ಹೇಳಿದ್ರಿ.
ಈಗ ಬಿಡಿ ನಾವು ಇಂಡಿಯಾಗೆ ಸೇರ್ಕೊಂಡಿದ್ದೀವಿ, ಅದು ಬೇರೆ ಮಾತು. ಅಪ್ಪಚ್ಚಿ ಮಾಡ್ಬಿಡುವ ಆ ಎರಡೂ ಪಕ್ಷಗಳ ಆ ಒಂದು ಇದರಲ್ಲಿ ನಾವು ಉಳ್ಕೊಂಡು ಬಂದಿದ್ದೀವಿ, ಅದು ಒಂದು ಮಹಾ ಸಾಹಸ ಅದು. ಅಂತಹ ಸಾಹಸದ ನಡುವೆ ನಾವು ಇಪ್ಪ ನೂರ ಐವತ್ತು ವರ್ಷ ಇತಿ ಇತಿಹಾಸ ಇದೆ ನಮ್ಮ ಪಕ್ಷಕ್ಕೆ ಅಂದ್ಕೊಂಡು ಎಪ್ಪತ್ತು ವರ್ಷ ನಾವು ಆಡಳಿತ ಮಾಡಿದ್ವಿ ಅಂತ ಅನ್ನೋ ಒಂದು ಪಕ್ಷ ಇಂಥ ದಯನೀಯ ಸ್ಥಿತಿಗೆ ಬಂತು ಅಂತಂದ್ರೆ, ಒಬ್ಬ ಒಬ್ಬ ಅಭ್ಯರ್ಥಿನ ಹುಡ್ಕೊಳಕ್ಕಾಗ್ಲಿಲ್ಲ ಅಂತನ್ನುವಂಥ ದಯನೀಯ ಸ್ಥಿತಿಗೆ ಬಂದು ಅಭಿನಯ ಯಾರು ನಮ್ಮ ವಿರೋಧಿಗಳ ಪಕ್ಷದಿಂದ ಎಳ್ಕೊಬಂದು ನಾನು ಅಭ್ಯರ್ಥಿನ ಹಾಕ್ತೀನಿ ಅಂತಂದ್ರೆ ಎಂಥ ಒಂದು ಹೀನಾಯ ಸ್ಥಿತಿಗೆ ಕಾಂಗ್ರೆಸ್ ಹೋಗಿದೆ ಅಂತ ನಾವು ಯೋಚನೆ ಮಾಡ್ಬೇಕು. ಆಮೇಲೆ ನಮ್ದನ್ನ ಹೇಳೋಣ, ನಮ್ಮ ಪಕ್ಷದ ಆಮೇಲೆ ಹೇಳ್ತೀನಿ ನಾನು.
ಚನ್ನಪಟ್ಟಣದ
ಈ ಒಂದು ಮಾತು ಹೇಳಿದ್ರಿ, ಎರಡು ಪಕ್ಷಗಳು ನಾನು ಪ್ರಶ್ನೆ ಮಾಡ್ತೀನಿ ಅಂತ, ಅಭ್ಯರ್ಥಿನ ಹುಟ್ಟಾಕಕ್ಕಾಗ್ಲಿಲ್ವಾ ಅಂತ ಹೇಳಿದ್ರಿ ಅಲ್ವಾ?
ಹೌದು, ನಾನು ಎರಡಕ್ಕೂ ಸೇರಿಸಿ ಹೇಳ್ತಿರೋದು
ಕಾಂಗ್ರೆಸ್ಸಿಂದ ಹೇಳಿದೆ, ನನ್ನ ಪಕ್ಷದ್ದು ಹೇಳ್ಬೇಕಲ್ಲ ನಾನು. ನಮ್ಮ ಪಕ್ಷದಲ್ಲಿ ಅಭ್ಯರ್ಥಿ ಅಭ್ಯರ್ಥಿಗಳ ಕೊರತೆ ಯಾವತ್ತೂ ಇಲ್ಲ, ಎಲ್ಲೂ ಇಲ್ಲ.
ಅಲ್ಲಲ್ಲ, ಅಭ್ಯರ್ಥಿಗಳು ಕೊರತೆ ಇಲ್ಲ, ಆದರೆ ಅಭ್ಯರ್ಥಿಗಳು ಒಂದಾಗ್ಲಿಕ್ಕೆ ಆಯ್ತಾ ಇಲ್ಲ.
ಅದು ಒಂದು ಒಂದು ಹೌದು,
ಬರುವಲ್ಲಿ ರಾಮಚಂದ್ರ ಹೇಳ್ತಾರೆ, ಸೊ ನಾವು ಐದಾರು ಜನ ನಾಯಕರಿದ್ದೀವಿ, ಅಭ್ಯರ್ಥಿ ಆಕಾಂಕ್ಷಿ ಇದ್ದೀವಿ, ನನಗೆ ಕೊಟ್ಟರೆ ಅವನು ಕೆಲಸ ಮಾಡೋದು, ಅವನು ಕೊಟ್ಟರೆ ನಾನು ಕೆಲಸ ಮಾಡಲ್ಲ, ಹಂಗಾಗಿ ನಾವೇ ಕರ್ತಂದಿದ್ದೀವಿ ಅಂತ ಹೇಳ್ತಾರೆ.
ಇದು ಇದು ಸತ್ಯ, ಇದು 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 ಸತ್ಯ. ಯೋಗೇಶ್ವರ್ ಗೆಲ್ತಿದ್ದು ಹಂಗೇನೆ.
ಯಾಕೆ ಅದನ್ನ ವರಿಷ್ಠರಾದಂಥವ್ರು ಯಾಕೆ ಇಲ್ಲಿ ಕೂತ್ಕೊಂಡು ಈಗ ನೋಡಿ, ಈಗ ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರು ಅಭ್ಯರ್ಥಿ ಯಾರೇ ಆಗಲಿ ನಾನೇ ಅಭ್ಯರ್ಥಿ ಅಂತ ತಿಳ್ಕೊಂಡು ಕೆಲಸ ಮಾಡಿ ಅಂತಾರೆ.
ಇಲ್ಲಿ ಇಲ್ಲಿ ಇಲ್ಲೇನಾಗಿ ಇಲ್ಲಿ ಏನಾಗಿದೆ ಇಲ್ಲಿ ಏನಾಗಿದೆ ಇದಕ್ಕೆ ನಾನೊಂದು ಕ್ಲಾರಿಟಿ ಕೊಡ್ತೀನಿ. ಇಲ್ಲಿ ಏನಾಗಿದೆ, ಈಗ ಸರ್ವಾಧಿಕಾರಿ ಮನೋಭಾವನ ಈ ರಾಷ್ಟ್ರೀಯ ಪಕ್ಷಗಳು ಧೋರಣೆ, ಏಯ್ ನೀನಾಗ ನಾನು ಹೇಳಿದ್ದೀನಿ ನೀವು ಹೋಗಿ ಮಾಡು ಅಂತ ಹೇಳಿದ್ರೆ ಮಾಡ್ತಾರೆ. ನಮ್ಮ ಪಕ್ಷ ಹಂಗಲ್ಲ, ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಎಲ್ಲರನ್ನೂ ವಿಶ್ವಾಸ ತಗೊಂಡು ಹೋಗ್ಬೇಕಾಗಿರೋದ್ರಿಂದಾಗಿ ಎಲ್ಲರನ್ನೂ ನಾವು ಇದು ಮಾಡ್ಬೇಕು, ಮ್ಯಾನೇಜ್ ಮಾಡ್ಬೇಕಾಗಿರೋದ್ರಿಂದಾಗಿ ಕನಿಷ್ಠ ನಾವು ಈ ಥರದ ತೀರ್ಮಾನಗಳಿಗೆ ಬರೋಕ್ಕಾಗಲ್ಲ, ಆಗೋದಿಲ್ಲ, ಕಷ್ಟ.
ಯಾಕೆ ವಿಶ್ವಾಸ ತಗೊಳಕ್ಕಾಗಲಿಲ್ಲ ಅಂತ ಯಾಕೆ ಬರೋಕ್ಕಾಗಲ್ಲ? ಯಾ ಅಲ್ಲ, ನಿಮ್ಮದು ಬೇಡ, ನಿಮ್ಮ ನಿಮ್ಮಲ್ಲಿ ಬರೋಕ್ಕಾಗಲ್ಲ, ನಿಮ್ಮದೇ ಆದಂಥ ವರಿಷ್ಠರು ಅಂತ ಇದ್ದಾರಲ್ಲ.
ಒಂದು ಹೇಳಿ, ವರಿಷ್ಠ ವರಿಷ್ಠರು ಕೂಡ ಬರೋಕ್ಕಾಗಲ್ಲ.
ಈ ಕ್ಷೇತ್ರ ನಾನು ಉಳಿಸ್ಕೋಬೇಕು, ಚನ್ನಪಟ್ಟಣ ಕ್ಷೇತ್ರ ಉಳಿಸ್ಕೋಬೇಕು, ಇಲ್ಲೊಬ್ಬ ಅಭ್ಯರ್ಥಿ ಆಗಬೇಕು, ಒಬ್ಬ ಒಬ್ಬ ಲೀಡರ್ ಆಗಬೇಕು, ಅವನ ನಂತರ ಬೇರೆ ಇನ್ನೊಬ್ಬನ ಹುಟ್ಟಾಕೋಣ ಅಂತ ಯಾಕೆ ಹೇಳ್ತಾ ಇಲ್ಲ? ಕೊನೆಗಳಿಗೆ ಈಗ ಅದೊಂದು ಆರೋಪ ಇದೆ, ಯೋಗೇಶ್ವರ್ ಅವರೇ ಸುಮಾರು ಸಾರಿ ಆರೋಪ ಮಾಡಿದ್ದಾರೆ ಈ ವಿಚಾರವಾಗಿ.
ಹೇಳಿ ಹೇಳಿ
ಏ ಅವರು ಇವರು ಅವ್ರನ್ನ ಕೊಡ್ತೀನಿ ಇವನು ಕೊಡ್ತೀನಿ ಅಂತ ಹೇಳಿ ಹುಟ್ಟಾಕ್ತಾರೆ, ಹುಟ್ಟಾಕಿದ್ಮೇಲೆ ಇವರಿಬ್ರು ಕಿತ್ತಾಡಿದ್ಮೇಲೆ ಕೊನೆಗೆ ನನ್ನೇ ಬರಲಿ ಅಂತೇಳಿ ನನ್ನೆಲ್ಲ
ಮತ್ತೆ ಈ ಆರೋಪ ಅಲ್ಲಿಗೆ ಯಾಕೆ ಹೋದ್ರಿ ಇವರು?
ಅಲ್ಲ, ಇವರೇ ಸರ್ವಾಧಿಕಾರಿ, ಇಲ್ಲಿ ಇವರೇ ಎಲ್ಲ ಅಲ್ವಾ, ಎಲ್ಲ ಸರ್ವ ಸರ್ವತಂತ್ರ ಸ್ವತಂತ್ರರು ಇವ್ರದೇ ಎಲ್ಲ. channapattana ಅಂದ್ರೆ ಯೋಗೇಶ್ವರ್ ಅಂತ ಅನ್ನೋ ರೀತಿಲೇ ಇತ್ತಲ್ಲ ಎಲ್ಲ. ಇವ್ರು ಯಾಕೆ ಅಲ್ಲಿಗೆ ಹೋದ್ರು ಮತ್ತೆ?
ಅದನ್ನು ನೀವು ಅವ್ರನ್ನೇ ಕೇಳಬೇಕು.
ಮತ್ತೆ ರಾಜಕಾರಣನೇ ಹಂಗೆ. ಹಂಗಾಗಿ ರಾಜಕಾರಣ ಏನಾಗಿದೆ, ಆವತ್ತಿನ ಅಗತ್ಯಗಳು ಯಾವ ರೀತಿ ಯಾವುದನ್ನ ಎಕ್ಸ್ಪೆಕ್ಟ್ ಮಾಡ್ತೇವೆ ಆ ರೀತಿಗೆ ಹೊಂದ್ಕೋಗ್ಬೇಕಾಗ್ತದೆ. ಈಗ ನಾನು ನಾನೇ ನನ್ನ ಅಭ್ಯರ್ಥಿ ಅಂತೇಳಿ ನಮ್ಮ ಡಿ ಕೆ ಶಿವಕುಮಾರ್ ಅವರು ಮೂರು ತಿಂಗಳಿಂದ ಹೇಳ್ಕೊಬಂದ್ರು. ಇಲ್ಲಿ ಒಂದು ಸೋಲನ್ನ, ಸುರೇಶ್ ಅವರ ಒಂದು ಸೋಲನ್ನ ಅರ್ಗಿಸ್ಕೊಳಕ್ಕಾಗಲಿಲ್ಲ ಅವರು. ಯಾರು? ಡಿ ಕೆ ಶಿವಕುಮಾರ್ ಅವರ ಫ್ಯಾಮಿಲಿ. ಅಲ್ಲಿ ಅವರ ಕುಟುಂಬ ರಾಜಕಾರಣ ಅದೆಲ್ಲ ನಮಗೆ ಬೇಡ. ಇಲ್ಲಿ ಡಿ ಕೆ ಸುರೇಶ್ ಅಂತ ಒಬ್ಬ ನಾನು ಅಸಹಾಯ ಸೂರ, ಅಸಹಾಯ ನನ್ನ ನನ್ನ ಯಾರು ನನಗೆ ಅಂತ ಸಾಥ್ ಕೊಡೋರು ಯಾರಿದ್ದಾರೆ ಅಂತ ಅಂತ ಅನ್ನುವಂಥ ಒಬ್ಬ ರಾಜಕಾರಣದ ಏನು ದಿಗ್ಗಜ ಅಂತ ವ್ಯಕ್ತಿ
ಎಂ ವಿ ರಾಜಶೇಖರನ್ ಅವರನ್ನ ಹೊರತುಪಡಿಸಿದ್ರೆ ಈ ಭಾಗದಲ್ಲಿ ಅತಿ ಹೆಚ್ಚು ಸಂಸಾರ ಕಂಟಿನ್ಯೂಸ್ ಆಗಿ ಹ್ಯಾಟ್ರಿಕ್ ಬಾರಿಸಂಥವ್ರು.
ಹಾ ಅಲ್ವಾ ಅಲ್ವಾ ಅಂತ ದಿಗ್ಗಜ ಒಂದು ಸೋಲ್ಗೆ ಎದೆಗುಂದ್ಬಿಟ್ರು. ಮತ್ತೆ ನಾನು ಹೆಂಗೆ ಫೇಸ್ ಮಾಡೋಕ್ಕಾಗಲಿಲ್ಲ. ಅವ್ರು channapattana ಎಲೆಕ್ಷನ್ ಫೇಸ್ ಮಾಡೋಕೆ ಅವ್ರು ತಕೊಳ್ಳೇ ಇಲ್ಲ, ನಾನಲ್ಲ ನಾನಲ್ಲ ಅಂತಾನೆ ಬಂದರು. ಅಂಥದ್ರಲ್ಲಿ ಎರಡು ಸೋಲುಗಳನ್ನ ಸತತವಾಗಿ ಸೋತು, ಒಂದು ಮಂಡ್ಯ ಇನ್ನೊಂದು ರಾಮನಗರದಲ್ಲಿ ಸೋತು ಕೂಡ ನಾನು ನನ್ನ ಪಕ್ಷ ಉಳಿಸ್ಕೋಬೇಕು, ನನ್ನ ಕಾರ್ಯಕರ್ತರನ್ನ ಒಗ್ಗೂಡಿಸ್ಕೊಂಡು ನಾನು ಹೋಗ್ಬೇಕು, ನನ್ನ ನಾನಿದ್ ನನ್ನ ಪಕ್ಷ ಇದ್ರೆ ನನ್ನ ಕಾರ್ಯಕರ್ತರಿದ್ರೆ ನಾನು ಅನ್ನುವಂಥ ದೃಢ ಮನಸ್ಸಿನಿಂದ ಬಂದು ಸಾಥ್ ಇದು ಕೊಟ್ರಲ್ಲ, ಇವತ್ತು ಎದೆ ಕೊಟ್ರಲ್ಲ. ನಾವು ಎಷ್ಟು ಮಟ್ಟಿಗೆ ಅವ್ರನ್ನ ಸಮರ್ಥಿಸ್ಕೋಬೇಕು ಮತ್ತೆ ಕಾಪಾಡ್ಕೋಬೇಕು ಅವ್ರನ್ನ. ಯಾರು? ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಅಲ್ವಾ?
ಬಹುಶಃ ಇದು ಸ್ವಲ್ಪ ವಿಸ್ತಾರನೇ ಆಯಿತು, ನಮಗೆ ಬೇಕಾಗಿದ್ದೀಗ ಚುನಾವಣಾ ಎಣಿಕೆ ಅಷ್ಟೇ.
ಹಾ, ಇರಲಿ.
ಈ ಕೊನೆಯದಾಗಿ ಹತ್ರಕ್ಕೆ ಬರ್ತೀನಿ. ಮಂಡ್ಯದ ಜನ ಬಹುತೇಕ ಎಲ್ಲ ಹೇಳುವಂಥದ್ದು, ಹಾಗಂತ ನಾವು ಕಾಂಗ್ರೆಸ್ನ ಈ ವಿಚಾರದಲ್ಲಿ ಅಲ್ಗಳೆಯುವಾಗೆ ಇಲ್ಲ. ಇಲ್ಲೂ ಸಹ ಎಲ್ಲ ತಾಲೂಕಿನ ಬಹುತೇಕ ರಾಜ್ಯದ ಎಲ್ಲ ಮೂಲೆಗಳಿಂದನೂ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಕಾಂಗ್ರೆಸ್ ಪಕ್ಷದ ಶಾಸಕರುಗಳು ಸಹ ಇಲ್ಲಿ ಬಂದು ಕೆಲಸ ಮಾಡಿದ್ದಾರೆ ಸಚಿವರಾದಿಯಾಗಿ.
ಹೌದು ಹೌದು ಹೌದು
ಅದೇ ರೀತಿಯಲ್ಲಿ ಅಧಿಕಾರದಲ್ಲಿ ಇರುವ ಇಲ್ಲದೇ ಇರುವಂಥ ಜೆ ಡಿ ಎಸ್ ಪಕ್ಷಕ್ಕೂ ಸಹ ಮಂಡ್ಯದವರು ಒಂದ್ಸಾರಿ ಸೋಲಿಸ್ತಾರೆ, ಆದರೆ ಅದೇ ಜನ ಬಂದು ಇಲ್ಲಿ ಮತ ಕೇಳ್ತಾರೆ.
ಹೌದು,
ಅದೇನಾದ್ರು ವರ್ಕೌಟ್ ಆಗಿದೆಯಾ ನಿಖಿಲ್ kumaraswamy ಅವರಿಗೆ?
ಖಂಡಿತ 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 ಖಂಡಿತ.
ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಾ?
ಎಲ್ಲಿ ಎಲ್ಲೆಲ್ಲಿದ್ದಾರೆ ಅವ್ರ ನೆಂಟರಲ್ಲಿದ್ದಾರೆ, ಸ್ನೇಹಿತರೆಲ್ಲಿದ್ದಾರೆ. ಅವರು ಒಂದು ದಿವಸ ಹೋಗಿ ಫೋನ್ ಮಾಡ್ಬಿಟ್ಟು ಮರ್ತ್ಬಿಡ್ಲಿಲ್ಲ. ಎಲೆಕ್ಷನ್ ಆಗೋ ತನಕನೂ ಕಟಿಬದ್ಧವಾಗಿ ನಿಂತ್ಕೊಂಡ್ಬಿಟ್ರು. ಎಲ್ಲೆಲ್ಲಿ ಸಂಬಂಧಿಕರಿದ್ದಾರೆ, ಎಲ್ಲಿ ಸ್ನೇಹಿತರಿದ್ದಾರೆ, ನಾನು ಎಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು, ಯಾರ ಮುಖಾಂತರ ಯಾರನ್ನ ತಲುಪಬೇಕು, ಪ್ರತಿಯೊಬ್ಬರನ್ನು ಹೋಗಿ ವೈಯಕ್ತಿಕವಾಗಿ ಕನ್ವಿನ್ಸ್ ಮಾಡಿ ಯಾತಕ್ಕೆ ನಿಖಿಲ್ ಕುಮಾರಸ್ವಾಮಿ ಸೊ ಗೆಲ್ಬೇಕು ಗೆಲ್ಲಬೇಕು, ಯಾತಕ್ಕೆ ಇಲ್ಲಿ ನಾವೆಲ್ಲಿ ಸೋತಿದ್ನ ಇಲ್ಲೆಲ್ಲಿ ನಾವು ಸರಿಪಡಿಸ್ಕೋಬೇಕು, ನೀವು ಖಂಡಿತ ಗೆಲ್ಲಿಸ್ಬೇಕು, ಇಂಥ ಒಬ್ಬ ನಾಯಕ ನಮಗೆ ಮತ್ತೆ ಸಿಗಲ್ಲ, ಇವತ್ತು ಕಳ್ಕೊಬೇಡಿ ನೀವು ಅಂತ ಕನ್ವಿನ್ಸ್ ಮಾಡಿ ಯಾವ ಮಟ್ಟಕ್ಕೆ ಮನವರಿಕೆ ಮಾಡಕ್ಕೆ ದುಡಿದಾರೆ ಅಂದರೆ ನಾನು ಮಂಡ್ಯ ಜಿಲ್ಲೆಯವರ ಅತಿ ಹೆಚ್ಚು ಅತಿ ಹೆಚ್ಚು ಅಭಿನಂದಿಸ್ತೀನಿ. ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವ್ರ ಗೆಲುವು ಮಂಡ್ಯ ಜಿಲ್ಲೆಯವರಿಂದಲೇ ಅಂತ ಕಡಾಖಂಡಿತವಾಗ್ಲೂ ಹೇಳ್ತೀನಿ.
ಅಲ್ಲ, ಅದೇ ರೀತಿ ಸಿ ಪಿ ಯೋಗೇಶ್ವರ್ ಅವ್ರಿಗೂ ಸಹ ಕಾಂಗ್ರೆಸ್ ಪಕ್ಷ ಅಂದು ಅಷ್ಟೇ ಅಲ್ಲದೆ ಅವ್ರದ್ದೇ ಆದಂಥ ಒಂದು ವರ್ಗನೂ ಇತ್ತು, ಅವ್ರಿಗೂ ಕೆಲಸ ಮಾಡಿದ್ದಾರೆ.
ಅಲ್ಲಿ ನಾಯಕರು ನಾಯ ನಾಯಕರುಗಳು ಮಾಡಿದ್ರು ನಾಯಕರುಗಳು ಮಾಡಿದ್ರು ಕಾರ್ಯಕರ್ತರು ವೋಟರ್ಸ್ ಮಾಡಿದ್ರು, ನಾಯಕರುಗಳು ಮಾಡಿದ್ರು.
ಇಲ್ಲಿ ಕಾರ್ಯಕರ್ತರು ಮಾಡಿದ್ರು, ವೋಟರ್ಸ್ ಮಾಡಿದ್ರು.
ಯೋಗೇಶ್ವರ್ ಎಲೆಕ್ಷನ್ ನೀವು ಹೇಳಂಗೆ ನಾಯಕರುಗಳು, ಇಡೀ ರಾಜ್ಯದ ನಾಯಕರುಗಳು, ಇಡೀ ಸರ್ಕಾರ ಬಂದು ನಿಂತ್ಕೊಂಡು ಎಲೆಕ್ಷನ್ ಮಾಡ್ತು. ಆದರೆ J D ಎಸ್ನಲ್ಲಿ ಮಂಡ್ಯದ ಕಾರ್ಯಕರ್ತರು, ಮಂಡ್ಯ ಅಂದಲ್ಲ, ಸುಮಾರು
J D S ಎನ್ ಡಿ ಎ ಮೈತ್ರಿಕೂಟ ನಿಮ್ದು ಈಗ ಒಂದು ಬಿ ಜೆ ಪಿ ಪಾತ್ರ ಏನಿತ್ತು ನಿಮ್ಮದಲ್ಲಿ ಗೆಲುವಿಗೆ?
ಕೆಲಸ ಮಾಡಿದ್ದಾರೆ ಅವ್ರು, ಖಂಡಿತ ಕೆಲಸ ಸೀರಿಯಸ್ ಆಗಿ ಕೆಲಸ ಮಾಡಿದ್ದಾರೆ. ಅವ್ರ ಓಟ್ಗಳು ನಮಗೆ ನಮಗೆ ಸಾಕಷ್ಟು ಸಾಕಷ್ಟು ಅಲ್ಲ, ಸಂಪೂರ್ಣವಾಗಿ ಜೆ ಡಿ ಎಸ್ ಬಂದಿದ್ದಾರೆ. ಅದರಲ್ಲೆಲ್ಲೂ ಅವರು ಭೇದ ಎಣಿಸಿಲ್ಲ. ನಮ್ಮ ಎನ್ ಡಿ ಎ ಮೈತ್ರಿಕೂಟದ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನಿಂದ ಒಂದು ಓಟು ಆ ಕಡೆ ಈ ಕಡೆ ಡಿಸ್ಟರ್ಬ್ ಆಗಿಲ್ಲ.
ಹ್ಞೂ ಹಿಂದುತ್ವದ ಓಟುಗಳು ಸಹ ನಿಮಗೆ ಬಂದಿದೆ, ಬಿ ಜೆ ಪಿಯ ಓಟುಗಳು ನಿಮಗೆ ಬಂದಿದೆ, ಜೆ ಡಿ ಎಸ್ನ ಮಸ್ಟರ್ಡ್ should ಬಂದಿದೆ.
ಖಂಡಿತ ಖಂಡಿತ ಬಂದಿ ಬಂದಿದ್ದಾವೆ ಬಂದಿ ಬಂದಿದ್ದಾವೆ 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 ಅವೆಲ್ಲ ವರ್ಕೌಟ್ ಆಗಿದ್ದಾವೆ.
ಈ ವಕ್ಫು ಮತ್ತು ಜಮೀರ್ ಅವರ ಹೇಳಿಕೆಯಿಂದ ಮುಸ್ಲಿಮ್ಸ್ ಮತದಾರರು ಸಹ ಒಂದಷ್ಟು ಮತಗಳು, ಮುಸ್ಲಿಮ್ಸ್ ಮತದಾರರಲ್ಲಿ ಎಷ್ಟು ಪರ್ಸೆಂಟ್ ಅಥವಾ ಎಷ್ಟು ಓಟ್ಗಳು ನಿಮ್ಗೆ ಆಗ್ಬೋದು?
ಮಾಡಿದ್ದು ಮಾಡಿದ್ದಾವೆ. ನಾನು ನಿನ್ನೆ ಯಾರು ಕೇಳಿದ್ರು ನನಗೆ, ಈ ಎಲ್ಲಿ ಜಾತಿವಾರು ಇದನ್ನೆಲ್ಲ ಮಾತಾಡಿದ ಹೋದಾಗ ನಾವು ಜಾತಿವಾರು ಕ್ಯಾಲ್ಕುಲೇಟೇ ಮಾಡಬಾರ್ದು ನಮಗೆ, ಯಾಕೆ ನಾವು ಸಂವಿಧಾನ ನಮಗೆ ಜಾತ್ಯತೀತತೆ ಅನ್ನೋ ಒಂದು ಹೆಸರು ಕೊಟ್ಟಿದೆ, ಹಂಗಾಗಿ ನಾವು ಜಾತಿವಾರು ಅದು ಅಂದರೆ ಅದನ್ನು ಹೊರತುಪಡಿಸಿ ಕೂಡ ರಾಜಕಾರಣ ಇಲ್ದಿರೋದ್ರಿಂದ ನಾವು ಖಂಡಿತ ಇಪ್ಪತ್ತು ಪರ್ಸೆಂಟ್ ಸಂಖ್ಯೆ ಶೇಕಡ ನಮಗೆ ಇಪ್ಪತ್ತು ಮುಸ್ಲಿಮರ ಮತ ಬರ್ತವೆ ಬರ್ತವೆ. ಅವರಿಗೆ ಒಂದು ದೇವೇಗೌಡರ ಬಗ್ಗೆ ಇರುವಂಥ ಒಂದು ಗೌರವ, ಆಮೇಲೆ ಆ ಸರ್ಕಾರ ಕೊಟ್ಟ ನಮ್ಮ ಜನತಾದಳ ಸರ್ಕಾರ ಕೊಟ್ಟಂಥ ಸೌಲಭ್ಯಗಳು ಹಿಂದುಳಿದ ಮತ್ತು ಅಲ್ಪಸಂಖ್ಯಾತ ವರ್ಗಕ್ಕೆ ಇವೆಲ್ಲವೂ ನಮಗೆಲ್ಲ ಒಂದು ಕಡೆ ವರ್ಕೌಟ್
ಅಂದರೆ ನಿಮ್ಮ ಪ್ರಕಾರ ನಾಲ್ಕರಿಂದ ನಾಲ್ಕೂವರೆ ಸಾವಿರ ಮತಗಳು ಬರ್ತವೆ ಅಂತ ಹೇಳ್ತೀರಿ.
ಬರ್ತಾವೆ ಬರ್ತವೆ ಬರ್ತಾವೆ ಖಂಡಿತ ಬರ್ತಾವೆ ಬರ್ತಾವೆ
ಈಗ ನಿಮ್ಮ ಒಟ್ಟಾರೆ ಲೆಕ್ಕಾಚಾರ ಏನು ಹೇಳ್ತೀರಿ? ನಿಖಿಲ್ ಕುಮಾರಸ್ವಾಮಿ ನಾಳೆ ಬೆಳಗ್ಗೆ ಒಂದು ಹತ್ತು ಗಂಟೆ ಹೊತ್ತಿಗೆಲ್ಲ ಒಂದು ಅಂದಾಜಿಗೆ ಬಂದಿರ್ತೀವಿ,
ಬರ್ತದೆ. ಒಂದು ಹತ್ತು ಸಾವಿರದ ಆಜುಬಾಜಿನಲ್ಲಿ ನಾವು ಗೆಲ್ತೀವಿ, ಖಂಡಿತ ಗೆಲ್ತೀವಿ, ಖಂಡಿತ ಗೆಲ್ತೀವಿ.
ಖಂಡಿತ ಗೆಲ್ತೀರಿ ಈ ಬಾರಿ. ಅಂದರೆ ಅವ್ರಿಗೆ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಹ್ಯಾಟ್ರಿಕ್ ಸೋಲು ಆಗಲ್ಲ ಈ ಸಾರಿ.
ಇಲ್ಲ ಇಲ್ಲ, ಬಿಡಿ ಬಿಟ್ಟಿಲ್ಲ, ಚನ್ನಪಟ್ಟಣ ಜನ ಬಿಟ್ಟಿಲ್ಲ, ಆ ಇದ್ದ ತಗೊಂಡು ಆ ಹಂತಕ್ಕೆ ತಗೊಂಡೋಗಿ ಬಿಟ್ಟಿಲ್ಲ.
ಅಂದರೆ ಮಂಡ್ಯ ಸಂಸದ ಸ್ಥಾನಕ್ಕೆ ಒಳಪಟ್ಟಂಥ ಇಡೀ ಮಂಡ್ಯ ಜಿಲ್ಲೆ, ramanagara ವಿಧಾನಸಭಾ ಕ್ಷೇತ್ರ ಎರಡನ್ನೂ ಮೀರಿಸ್ತೀರಿ.
ಮಂಡ್ಯ ಜಿಲ್ಲೆ ಹೌದು, ಖಂಡಿತ ಖಂಡಿತ
ಅವೆರಡು ಸೋಲನ್ನು ಇಲ್ಲಿ ನೀವು ಗೆಲುವಾಗಿ
ಎರಡಕ್ಕೂ ಉತ್ತರ ಸಿಗುತ್ತೆ ಇಲ್ಲಿ.
ಚನ್ನಪಟ್ಟಣದ ಮತದಾರರು ಅವ್ರ ಪರವಾಗಿದ್ದಾರೆ ಅಂತೀರಿ.
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಗೆಲ್ಲಿಸಿದ್ದಾರೆ, ಗೆದ್ದಿದ್ದಾರೆ, ಗೆಲ್ಲಿಸಿದ್ದೀವಿ. ರಾಜಕಾರಣದಲ್ಲಿ ನನ್ನ ಇಷ್ಟು ವರ್ಷಗಳ ಅನುಭವದಲ್ಲಿ ಒಬ್ಬ ವ್ಯಕ್ತಿಯ ಪಾಸಿಟಿವ್ನೆಸ್ಗಿಂತ ನೆಗೆಟಿವ್ನೆಸ್ಸು ರಾಜಕಾರಣದಲ್ಲಿ ತುಂಬ ಕೆಲಸ ಮಾಡುತ್ತೆ. ಇಲ್ಲಿ ನಮ್ಮ ವಿರೋಧಿ ಅಭ್ಯರ್ಥಿಯ ನೆಗೆಟಿವ್ನೆಸ್ಸು ನಮಗೆ ವರ್ಕೌಟ್ ಆಗಿದೆ.
ಹೇಗೆ ಹೇಳ್ತೀರಿ ಅದನ್ನು ನೆಗೆಟಿವ್ನೆಸ್ ಅಂತ?
ಹೌದು, ಖಂಡಿತ ಖಂಡಿತ. ಅದು ಅದೇ ನಾನು ನಾನು ಅದನ್ನೇ ಹೇಳೋದು, ನನ್ನ ವ್ಯಕ್ತಿಗಿಂತ ವ್ಯಕ್ತಿತ್ವ ಮುಖ್ಯ ಅಂತ ಹೇಳೋದೇ ಅದನ್ನು. ಅದನ್ನು ವಿಶ್ಲೇಷಣೆ ಬೇಡ ನನಗೆ.
ಅಲ್ಲ ಅಲ್ಲ, ನಾನು ಅದನ್ನು ಮಾತಾಡೋದು ಬೇಡ, ನಾನು ನಾನು ಮಾತಾಡೋದು ಬೇಡ. ಬಟ್ ಹೇಗೆ ವ್ಯಕ್ತಿ ವ್ಯಕ್ತಿತ್ವ ಮತ್ತು ಅವರ ನೆಗೆಟಿವಿಟಿ ಏನು ಏನದು?
ನೆಗೆಟಿವಿಟಿ ಇದೆ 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 ಏನು ನಾನು ಜನಗಳ ಜೊತೆಲಿ ಬರೀದಿರೋದು ಅಥವಾ ಅವರ ಏನು ಅಟಿಟ್ಯೂಡು, ಬಾಡಿ ಲ್ಯಾಂಗ್ವೇಜು ಇವೆಲ್ಲವೂ ಸಾಮಾನ್ಯವಾಗಿ ಅರಗಿಸ್ಕೊಳ್ಳೋಕೆ ಆಗದಿರುವಂಥವು.
ಮೊನ್ನೆ ಆನಂದ್ ಸ್ವಾಮಿ ಅವರು ಬಂದಿದ್ದರು, ಬಿ ಜೆ ಪಿ ಜಿಲ್ಲಾಧ್ಯಕ್ಷರು.
ಹಾಂ ಹೇಳಿ.
ಅವ್ರು ಮಾತು ಹೇಳಿದ್ರು, ಅವ್ರು ಕಣ್ಣು ನೋಡ್ಕೊಂಡು ಮಾತಾಡ್ತಾರೆ, ಆ ಕಡೆ ಒಬ್ರು ಇರ್ತಾರೆ, ಈ ಕಡೆ ನಾನು ಇರ್ತೀನಿ, ನನಗೊಂದು ಕಣ್ಣು ನೋಡಿದ್ದಾರೆ, ಅವ್ರಿಗೊಂದು ಕಣ್ಣು ನೋಡಿದ್ದಾರೆ ಅಂತ.
ಹಾಂ ಹೌದು ಹೌದು ಹೌದು, ಅದೇ ಹೇಳ್ತಿರೋದು ನಾನು ಅದನ್ನೇ.
ಅದು ಬಾಡಿ ಲ್ಯಾಂಗ್ವೇಜ್ ಅಂತೀರಾ? ವ್ಯಕ್ತಿ ದೊಡ್ಡದಾಗಿ ಬೆಳೆದಿದ್ದಾರೆ, ಹತ್ತು ಚುನಾವಣೆಗಳನ್ನ ಎದುರಿಸಿದ್ದಾರೆ, ಮಂತ್ರಿಯಾಗಿದ್ದರು,
ಹ್ಞೂ ವ್ಯಕ್ತಿ ಬೆಳೆದಿದ್ದಾರೆ, ಅವರ ಅಸೆಟ್ಸ್ ಬೆಳೆದಿದೆ, ಅವರ ಸಮಸ್ಯೆಗಳು ಬೆಳ್ಕೊಂಡಿದ್ದಾವೆ, ವ್ಯಕ್ತಿತ್ವ ಬೆಳೆಸ್ಕೊಳ್ಳಿಲ್ಲ.
ಜನರ ಜೊತೆ ಬೆರೆಯುವಂಥದ್ದನ್ನು, ಹೇಳಿಕೆ ಮಾತು ಕೇಳದೆ ಇರುವಂಥದ್ದನ್ನು ಮತ್ತು ವ್ಯಕ್ತಿತ್ವವನ್ನು ಒಂದಷ್ಟು ಬೆಳೆಸ್ಕೊಂಡ್ರೆ ಖಂಡಿತವಾಗ್ಲೂ ಶಾಶ್ವತವಾಗಿ ಚನ್ನಪಟ್ಟಣದಲ್ಲಿ ಅವ್ರು ನೆಲೆ ಊರ್ಬೋದಾಗಿತ್ತು ಅಂತ ನಿಮ್ಮ ಅಭಿಪ್ರಾಯ?
ಒಳ್ಳೆ ಖಂಡಿತ ಖಂಡಿತ ಹೌದು. ಎರಡು ಸಾವಿರದ ಹದಿನೆಂಟರಿಂದನೂ ನಾನು ಹದಿನೆಂಟರಿಂದನೇ ಹೇಳಿದೆ ಆ ಮಾತನ್ನ, ನಿಮ್ಗೆ ಒಳ್ಳೆ ಅವಕಾಶ ಇದೆ, ಒಳ್ಳೆ ಭವಿಷ್ಯ ಇದೆ ಅಂತ.
ಇಲ್ಲ, ಅದನ್ನ ಹೇಳಿದ್ನಲ್ಲ,
ಎಲ್ಲವೂ ಸ್ವಯಂಕೃತ ಅಪರಾಧ ಮತ್ತೆ ಸ್ವಹಿತಾಸಕ್ತಿ, ಇದು ತಿಂದಾಕ್ತು.
ನನಗೆ ನಾನೊಬ್ಬ ಪತ್ರಕರ್ತನಾಗಿ ನನಗೆ ಯಾರೂ ವಿರೋಧಿ ಆಗಲಿ ಪರ ಆಗಲಿ ಅಲ್ಲ, ಯಾವುದೇ ಪಕ್ಷನೂ ಅಲ್ಲ ನನಗೆ.
ಇಲ್ಲ, ಆಗ್ಬಾರ್ದು ಆಗ್ಬಾರ್ದು.
ಆದರೆ ನನಗೆ ಇವತ್ತಿಗೂ ಕಾಡ್ತಾ ಇರುವಂಥದ್ದು ಅಂತ ಅಂದರೆ ಇಷ್ಟು ವರ್ಷದಲ್ಲಿ ನೋಡಿ, ಮೊನ್ನೆ ನಾನು ಏನೋ ಒಂದು ಹುಡುಕ್ತಾ ಇರಬೇಕಾದ್ರೆ ಆ ತಿಟ್ಮನಹಳ್ಳಿ ಸೇತುವೆ ಇದೆಯಲ್ಲ, ಕೋಟ್ ಕೋಟ್ಮಾರ್ನಹಳ್ಳಿ ಮತ್ತು ತಿಟ್ಮನಹಳ್ಳಿ ನಡುವೆ ಇರುವಂಥ ಸೇತುವೆ, ಆ ಒಂದು ನದಿಗೆ ಅಡ್ಡಲಾಗಿರುವಂಥ ಸೇತುವೆಯಲ್ಲಿ ಯಾರು ಓಡ ಬಸ್ಗಳು ಓಡಾಡಲಿಕ್ಕೆ ತುಂಬ ಕಷ್ಟ ಆಗ್ತಿತ್ತು.
ಹಾಂ, ಹೌದು ನಿಜ, ಹೌದು ಹೌದು ಹೌದು.
ಅದಕ್ಕೆ ಮುಂಚೆ ಅದೇ ತಿಟ್ಮನಹಳ್ಳಿ ಗ್ರಾಮದ ಪ್ರಪ್ರಥಮವಾಗಿ ಶಾಸಕರಾಗಿದ್ದಂಥವರು ವಿ ವೆಂಕಟಪ್ಪನವರು.
ಹ್ಞೂ ಹ್ಞೂ
ಅದಾದ ನಂತರ ಬಿ ಜೆ ಲಿಂಗೇಗೌಡರು ಬಂದರು, ವೈ ಕೆ ರಾಮಯ್ಯವರು ಬಂದರು. ಅದಾದ ನಂತರ ಎರಡು ಬಾರಿ ಅವರ ಪುತ್ರ ಕೃಷ್ಣಪುರ ಒಂದು ಒಂದು ಒಮ್ಮೆ ಪಕ್ಷೇತರವಾಗಿ ಮತ್ತೊಮ್ಮೆ ಕಾಂಗ್ರೆಸ್ನಿಂದ ಆಗ್ತಾರೆ.
ಹ್ಞೂ ಹ್ಞೂ ಹೌದು ಹೌದು,
ಆದರೂ ಅದು ಮಾಡಿಲ್ಲ. ಆದರೆ ವರದೇಗೌಡರು ಮಾಡಿದ್ರು.
ಹ್ಞೂ ಸತ್ಯ.
ವರದೇಗೌಡರು ಪ್ರಪ್ರಥಮ ಶಾಸಕರಾಗ್ದಂಗೆ ಮಾಡಿದ್ರು. ನಾನೆಲ್ಲ ಒಂದು ಕಡೆ ಮಾಹಿತಿ ನೆಕ್ಕಬೇಕಾದ್ರೆ
ದೇವೇಗೌಡರು ಈ ತಾಲೂಕಿಗೆ ಮಾಡಿರೋ ಕಾರ್ಯಕ್ರಮಗಳನ್ನ ನಾವು ಮರಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನಾವೆಲ್ಲ ಕತ್ಲೆಯಲ್ಲಿದ್ವಿ. ಎಂಬತ್ಮೂರರಲ್ಲಿ ಅವರು ಪವರ್ಗಾಗಲಿ, ರಸ್ತೆಗಾಗಲಿ, ಬಸ್ ಸೌಕರ್ಯಕ್ಕಾಗಲಿ ಅವರು ಕೊಟ್ಟಂಥ ಇದಿದೆಯಲ್ಲ ಪ್ರಾಮುಖ್ಯತೆ, ನಾವು ಮರೆಯೋಕ್ಕೆ ಸಾಧ್ಯ ಇಲ್ಲ. ಎಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತರವರೆಗೆ ಆ ವ್ಯಕ್ತಿ. ಈಗ ಗರ್ಕಳ್ಳಿ ಲಿಫ್ಟ್ ಇರಿಗೇಷನ್ ವಿಚಾರದಲ್ಲೂ ಅಷ್ಟೇ, ಅವ್ರದ್ದೇ ಅವ್ರದ್ದೇ ಪೂರ್ಣ ಫಲ. ಅದಾದ ಮೇಲೆ ಇವೆಲ್ಲ ಮುಂದಕ್ಕೆ ಮುಂದುವರೆದ ಭಾಗಗಳಿವೆಲ್ಲ. ಹಾಗಾಗಿ ಈ ಇದು ನನಗೆ ಅದು ಬಂದ್ಬಿಡುತ್ತದು ಹಿತಾಸಕ್ತಿ ಮತ್ತು ಸ್ವಯಂಕೃತ ಅಪರಾಧ. ಹಂಗಾಗಿ ಆ ಆ ನೆಗೆಟಿವಿಟಿ ನಮ್ಮ ನಿಖಿಲ್ ಕುಮಾರಸ್ವಾಮಿ ಗೆಲುವಿಗೆ ಸಹಕಾರಿಯಾಗಿದೆ.
ಇಲ್ಲಿ ಅವರವರ ಬಹುತೇಕ ಇಷ್ಟು ಹೇಳೋದೆಲ್ಲ ಎಲ್ಲೋ ಒಂದು ಕಡೆ ನಿಮ್ಮ ನಿಖಿಲ್ ಅವರಿಗೆ ಪ್ಲಸ್ ಆಗಿದೆ ಅಂತ ಹೇಳ್ತಾ ಇದ್ದೀರಿ.
ಹೌದೌದು.
ಒಟ್ಟಾರೆ ಆತ್ಮೀಯ ವೀಕ್ಷಕರೇ, ಇಷ್ಟೊತ್ತು ನಾಳೆ ಬೆಳಗ್ಗೆ ಚುನಾವಣೆ ನಿಮ್ಮ ಕಣ್ಮುಂದೆ ಬರುತ್ತೆ. ನಮ್ಮದೇ ಅಂತಿಮ ಏನಲ್ಲ, ಮತದಾರರ ಅವರೇನು ಕ್ರೋಢೀಕರಣ ಮಾಡಿ ಮತವನ್ನು ಬಾಕ್ಸ್ನಲ್ಲಿ ಇಟ್ಟಿದ್ದಾರೋ ಬೆಳಗ್ಗೆ ಹಾಗೆ ಅದು ಅನಾವರಣಗೊಳ್ಳುತ್ತೆ. ಬಹುಶಃ ಹತ್ತರಿಂದ ಹನ್ನೊಂದು ಗಂಟೆ ಒಳಗಡೆ ಒಂದು ಅಂದಾಜು ಬರುತ್ತೆ. ಹನ್ನೆರಡೂವರೆ ಒಂದು ಗಂಟೆ ಒಳಗಡೆ ಸಂಪೂರ್ಣವಾಗಿ ಯಾರು ಗೆಲ್ತಾರೆ ಅನ್ನೋದು ನಿಖರವಾಗಿ ಗೊತ್ತಾಗುತ್ತೆ. ಆ ನಿಟ್ಟಿನಲ್ಲಿ ಯಾಕೆ ಗೆಲ್ತೀವಿ, ಯಾ ಎಲ್ಲಿ ನಮಗೆ ಪ್ಲಸ್ ಆಗಿದೆ, ಎಲ್ಲಿ ಮೈನಸ್ ಆಗಿದೆ ಅನ್ನುವಂಥದ್ದು ಸಂಪೂರ್ಣ ಮಾಹಿತಿಯನ್ನು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಉಪಚುನಾವಣೆಗೆ ಸಂಬಂಧಪಟ್ಟಂತೆ ನಾಳೆ ಬೆಳಗ್ಗೆ ಅನಾವರಣಗೊಳ್ಳುವಂಥ ಫಲಿತಾಂಶದ ಬಗ್ಗೆ ಗರಕಹಳ್ಳಿ ಕೃಷ್ಣೇಗೌಡರು ಇಷ್ಟೊತ್ತು ನಮ್ಮ ಜೊತೆ ಮಾತನಾಡಿದ್ದಾರೆ. ನಮಸ್ಕಾರ ಗೌಡ್ರೆ.
ನಮಸ್ತೆ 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 ನಮಸ್ತೆ.
ಮತ್ತೊಂದು ಕಾರ್ಯಕ್ರಮ ಹಾಗೂ ಮತ್ತೊಂದು ಸುದ್ದಿಯ ಮುಖಾಂತರ ತಮ್ಮ ಮುಂದೆ. ನಮಸ್ಕಾರ.